ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿಯನ್ನ ಕುರಿತು ಮಾತನಾಡ್ತಾ ಇದ್ದೇವೆ. ಇತ್ತೀಚಿನ ದಿವಸಗಳಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಮಹತ್ವ ಬರ್ತಾ ಇದೆ. ಅನೇಕ ಕೃಷಿಕರು ಸಾವಯವ ಕೃಷಿಯತ್ತ ಹೊರಡ್ತಾ ಇದ್ದಾರೆ. ಸಾವಯವ ಕೃಷಿ ಪದ್ಧತಿಯಲ್ಲಿ ತಮ್ಮ ಬೆಳೆಗಳನ್ನ ಬೆಳೆದುಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಸಾವಯವ ಕೃಷಿ ಅಂತ ಅಂದ್ರೆ ಏನು, ಅದನ್ನ ಯಾಕೆ ಇವತ್ತು ಮಾಡಬೇಕು, ಯಾಕೆ ಅದು ಹೆಚ್ಚು ಜನಪ್ರಿಯ ಆಗ್ತಾ ಇದೆ, ಅದರ ಪರಿಪಾಲನೆಯನ್ನ ಮಾಡುವಂತದ್ದು ಹೇಗೆ, ಸಾವಯವ ಕೃಷಿಯನ್ನ ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ತೊಡಕುಗಳು ಮತ್ತೆ ಸವಾಲುಗಳು ಎದುರಾಗುತ್ತೆ, ಅದನ್ನ ಹೇಗೆ ನಾವು ಎದುರಿಸಬೇಕು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪವನ್ನ ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಬೇಸಾಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ ಪ್ರಮೋದ್ ಅವರು. ಪ್ರಮೋದ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಸಾವಯವ ಕೃಷಿ ಅನ್ನುವಂತಹ ಪದವನ್ನು ನಾವು ಅಲ್ಲಲ್ಲೇ ಕೇಳ್ತಾ ಇರ್ತೇವೆ. ಇದು ಕೃಷಿಕರ ವಲಯದಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಜನಸಾಮಾನ್ಯರಿಗೂ ಕೂಡ ಇದರ ಒಂದು ಪರಿಚಯ ಇತ್ತೀಚೆಗೆ ಆಗ್ತಾ ಇದೆ. ಈ ಸಾವಯವ ಕೃಷಿ ಅಂತ ಅಂದ್ರೆ ಏನು?
ಈ ಸಾವಯವ ಕೃಷಿ ಅಂದ ತಕ್ಷಣ ತುಂಬಾ ಒಂದು ಸರಳವಾದ ಒಂದು ಮಾತಲ್ಲಿ ಹೇಳಬೇಕಾದ್ರೆ, ರಾಸಾಯನಿಕ ಮುಕ್ತ ಕೃಷಿನ ನಾನು ಸಾವಯವ ಕೃಷಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನಾವು ಅದರಲ್ಲಿ ಆಳಕ್ಕಿಳಿದು ನೋಡಬೇಕು ಅನ್ನೋದಾದ್ರೆ, ಈ ಸಾವಯವ ಕೃಷಿ ಅಂತಕ್ಕಂಥದ್ದು ಒಂದು ಸಮಗ್ರ ಬೆಳೆ ಉತ್ಪಾದನೆ. ಬೆಳೆ ಆಗಿರ್ಬೋದು ಅಥವಾ ನಮ್ಮ ಹೈನುಗಾರಿಕೆ ಆಗಿರ್ಬೋದು ಅಥವಾ ಕುರಿ ಕೋಳಿ ಸಾಕಾಣಿಕೆ, ಯಾವುದೇ ಒಂದು ಕೃಷಿ ಉತ್ಪನ್ನಗಳನ್ನಾಗಿರ್ಬೋದು, ಇದೊಂದು ಸಮಗ್ರ ಒಂದು ಉತ್ಪಾದನೆ ಹಾಗೂ ನಿರ್ವಹಣಾ ಪದ್ಧತಿ ಆಗಿರಬೇಕು. ನಾವು ಉತ್ಪಾದನೆ ಮತ್ತು ನಿರ್ವಹಣೆ, ಯಾಕಂದ್ರೆ ನಾವು ಉತ್ಪಾದನೆ ಮಾಡಿದ್ಮೇಲೆ ಅದನ್ನು ಶೇಖರಿಸಿಡೋದ್ರಿಂದ ಇಟ್ಕೊಂಡು ಅದನ್ನ ಬಳಸೋವರೆಗೂ ಕೂಡ ಸಾಕಷ್ಟು ರಾಸಾಯನಿಕಗಳ ಮೇಲೆ ಡಿಪೆಂಡ್ ಆಗಿರ್ತೀವಿ.
ಹೌದು.
ಅದನ್ನ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಸ್ಥಳೀಯವಾಗಿ ಸಿಗ್ತಕ್ಕಂಥ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನ ಬಳಸ್ಕೊಂಡು ನಾವು ಒಂದು ಮಣ್ಣಿನ ಫಲವತ್ತತೆನ ಕಾಪಾಡ್ಕೊಳ್ತಕ್ಕಂಥದ್ದು ಹಾಗೂ ನಮಗೆ ಬೇಕಾಗಿರ್ತಕ್ಕಂಥ ಆಹಾರನ ಕೂಡ ನಾವು ಉತ್ಪಾದನೆ ಮಾಡ್ಕೊಳ್ತಕ್ಕಂಥದ್ದು ಹಾಗೂ ಅದು ಪರಿಸರ ಸ್ನೇಹಿಯಾಗಿರ್ಬೇಕು. ಬಹುಮುಖ್ಯವಾಗಿ ಪರಿಸರ ಸ್ನೇಹಿಯಾಗಿರ್ಬೇಕು. ಅದ್ರ ಜೊತೆಗೆ ನಾನು ಹೇಳ್ದಂಗೆ ಉತ್ತಮ ಗುಣಮಟ್ಟದ ಆಹಾರ, ಬರೀ ಆಹಾರ ಅನ್ನ ಹೇಳ್ಬಾರ್ದು, ನಾವು ಉತ್ತಮ ಗುಣಮಟ್ಟದ ಆಹಾರನ ನಾವು ಪಡ್ಕೊಳ್ತಕ್ಕಂಥ ಒಂದು ಬೇಸಾಯ ಪದ್ಧತಿನ ಸಾವಯವ ಕೃಷಿ ಅಂತ ಹೇಳ್ತೀವಿ.
ಸಾವಯವ ಕೃಷಿ ಅಂತ ಹೇಳಿ
ನೋಡಿ, ಸಾವಯವ ಕೃಷಿ ಅಂತಕ್ಕಂಥದ್ದು ನಮ್ಗೇನು ಹೊಸದಲ್ಲ. ನಾನು ಸಾವಯವ ಕೃಷಿನ ಬಹಳ ಬಹಳ ರೀತಿಲಿ ಹೇಳ್ಬೋದು. ಒಂದು ನಮ್ಮ ಸಾಂಪ್ರದಾಯಿಕ ಕೃಷಿ ಅಂತ ಹೇಳ್ಬೋದು, ದೇಸಿ ಕೃಷಿ ಅಂತ ಹೇಳ್ಬೋದು. ಹಿಂದೆ ಹೋಲಿಸ್ಕೊಂಡಾಗ ಮತ್ತು ಇವತ್ತಿನ ಕೃಷಿಗೆ ಹೋಲಿಸ್ಕೊಂಡಾಗ ಬಹಳಷ್ಟು ಥರದ ಒಂದು ಸಾವಯವ ಕೃಷಿ ಪದ್ಧತಿಗಳು ಇದಾವೆ.
ಸೊ ಒಬ್ಬೊಬ್ಬ ರೈತನ ಮೇಲೂ ಕೂಡ ಆ ಸಾವಯವ ಕೃಷಿ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಹಾಗಾಗ್ಬಿಟ್ಟು ಅವಕ್ಕೆ ಬೇರೆ ಬೇರೆ ಹೆಸರುಗಳು ಕೂಡ ಇರ್ತಕ್ಕಂಥದ್ದು.
ಸಾವಯವ ಕೃಷಿಗೆ ಬೇರೆ ಬೇರೆ ಹೆಸರುಗಳು ಕೂಡ ಇದ್ದಾವೆ.
ಹೌದು ಹೌದು
ಒಟ್ಟಾರೆ ರಾಸಾಯನಿಕಗಳನ್ನ ಬಳಕೆಯನ್ನ ಮಾಡದನೆ ಮಾಡತಕ್ಕಂತ ಒಂದು ಕೃಷಿಯನ್ನ ನಾವು ಈ ಸಾವಯವ ಕೃಷಿ ಅಂತ ಹೇಳಿ ಕರಿಬಹುದು.
ಹೌದು
ಪೋಷಕಾಂಶಗಳನ್ನ ಒದಗಿಸ್ತಕ್ಕಂಥದ್ದಾಗಿರ್ಬೋದು, ರೋಗ ಕೀಟಗಳನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದಾಗಿರ್ಬೋದು, ಸಂಸ್ಕರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಶೇಖರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು.
ಹೌದು
ಈ ಎಲ್ಲಾ ಸಂದರ್ಭಗಳಲ್ಲಿಯೂ ಕೂಡ ರಾಸಾಯನಿಕಗಳನ್ನ ಬಳಕೆಯನ್ನ ಮಾಡದನೆ ಮಾಡ್ತಕ್ಕಂತಹ ಒಂದು ಕೃಷಿಯನ್ನ ಸಾವಯವ ಕೃಷಿ ಅಂತ ಹೇಳಿ ಕರೆಯಲಾಗುತ್ತೆ.
ಸಾವಯವ ಹೌದು.
ಈ ಸಾವಯವ ಕೃಷಿಯ ಇವತ್ತಿನ ಅವಶ್ಯಕತೆ ಏನ್ ಸರ್?
ಮೊದಲನೇದಾಗಿ ಮನುಷ್ಯನ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಥವಾ ತುಂಬಾ ಮುಖ್ಯ ಪಾತ್ರ ವಹಿಸ್ತಕ್ಕಂಥದ್ದು ಮನುಷ್ಯನ ಆರೋಗ್ಯ.
ಹ್ಮ್
ಇವತ್ತು ಆಸ್ಪತ್ರೆಗಳು ಜಾಸ್ತಿ ಆಗ್ತಿದಾವೆ, ಅದೇ ರೀತಿ ರೋಗಿಗಳು ಜಾಸ್ತಿ ಆಗ್ತಿದಾವೆ. ಆಮೇಲೆ ಎಲ್ಲಾರು ಹಿರಿಯರು ಹೇಳ್ದಂಗೆ ನಮ್ಮ ಆಹಾರ ಹೇಗಿರಬೇಕು ಅಂತ ಹೇಳಿದ್ರೆ ಅದೇ ಒಂದು ಔಷಧಿ ಆಗಿರ್ಬೇಕೇ ಹೊರತು ಔಷಧಿ ನಮಗೆ ಆಹಾರ ಆಗಬಾರ್ದು ಅಂತಕ್ಕಂಥದ್ದೊಂದು ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಇಂದಿನ ಕೃಷಿ ನೋಡಿದಾಗ ನಾವು ವೇಗದ ಕೃಷಿ ಅಂತಾನೆ ಹೇಳ್ತೀನಿ ನಾನು ಇದನ್ನ.
ಹ್ಮ್ ಹ್ಮ್
ಈ ವೇಗದ ಕೃಷಿಯಿಂದ ನಮ್ಮ ಆಹಾರ ಉತ್ಪನ್ನಗಳ ಗುಣಮಟ್ಟ ತುಂಬಾ ಕಡಿಮೆ ಆಗಿದೆ.
ಹ್ಮ್
ಹಾಗಾಗ್ಬಿಟ್ಟು ನಾವು ನೋಡ್ಬೋದು ಈ ನಗರ ಪ್ರದೇಶಗಳಲ್ಲಿ ಸಾವಯವ ಕೃಷಿ ಉತ್ಪನ್ನಗಳು ಅಂದ ತಕ್ಷಣ ತುಂಬಾ ಬೇಡಿಕೆಯಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಪ್ರತಿಯೊಬ್ಬರಿಗೂ ಕೂಡ ಈಗ ಸಾವಯವ ಕೃಷಿ ಮಾಡಬೇಕು ಅಂತಕ್ಕಂಥದ್ದು ಇನ್ನೊಂದು ಎರಡನೇ ಒಲವು ಬಂದಿದೆ. ಯಾಕಂತ ಹೇಳಿದ್ರೆ ಈ ಒಂದು ಆಧುನಿಕ ಕೃಷಿ ಪದ್ಧತಿಯಿಂದ ಒಂದು ಮಣ್ಣು ಮೇಲೆ ಹಾಗೂ ಪರಿಸರದ ಮೇಲೆ ಹಾಗೂ ಆರೋಗ್ಯದ ಮೇಲೆ, ಮಣ್ಣಿನ ಆರೋಗ್ಯ ಆಗಿರ್ಬೋದು, ಪ್ರಾಣಿ ಜನ್ಯಗಳ ಆರೋಗ್ಯ ಆಗಿರ್ಬೋದು ಹಾಗೂ ಮನುಷ್ಯನ ಆರೋಗ್ಯ ಆಗಿರ್ಬೋದು, ಎಲ್ಲವೂ ಕೂಡ ಕ್ಷೀಣಿಸ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಅಥವಾ ಈ ಒಂದು ಸಮಯದಲ್ಲಿ ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಬರೀ ನಾವು ಸಾವಯವ ಕೃಷಿ ಮಾಡಿ ಅಂತ ಹೇಳೋದಲ್ಲ, ರೈತರು ತಾವಾಗಿಯೇ ನಾನು ಸಾವಯವ ಕೃಷಿ ಮಾಡಬೇಕು ಅಂತ ಹೇಳಿ ಮುಂದೆ ಬರ್ತಿರುವಂತ ಒಂದು ಅನಿವಾರ್ಯತೆ ಈಗ ಉಂಟಾಗ್ಬಿಟ್ಟಿದೆ ಸರ್.
ಹ್ಮ್
ಅವಶ್ಯಕತೆನೂ ಕೂಡ ಹೌದು, ಅನಿವಾರ್ಯತೆನೂ ಕೂಡ ಹೌದು.
ಅನಿವಾರ್ಯ.
ಯಾಕಂತ ಹೇಳಿದ್ರೆ ಇದೇ ತರದ ನಾವು ಆಧುನಿಕ ಕೃಷಿ ಪದ್ಧತಿನ ಇನ್ನೊಂದು ದಶಕದವರೆಗೂ ನಾವು ಇದನ್ನು ಪರಿಪಾಲನೆ ಮಾಡಿದ್ರೆ ಮುಂದೆ ನಮಗೆ ಆಹಾರದ ಕೊರತೆ ಉಂಟಾಗುವಂತ ಎಲ್ಲಾ ಒಂದು ಸಾಧ್ಯತೆಗಳು ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಹ್ಮ್
ಯಾಕಂತ ಹೇಳಿದ್ರೆ ಈಗಿನ ಒಂದು ಸಿಚುವೇಶನ್ ಅಲ್ಲೇನೆ ನಮ್ದು ಒಂದು ಉತ್ಪಾದಕತೆ ಅಂತಕ್ಕಂಥದ್ದು ಏನಿದೆಯಲ್ಲ ಅದು ಕ್ಷೀಣಿಸ್ತಾ ಬರ್ತಾ ಇದೆ.
ಹ್ಮ್
ಹಾಗಾಗ್ಬಿಟ್ಟು ರೈತರು ಇದನ್ನ ಮನಗೊಂಡು ಈಗ ಸುಮಾರು ಜನ ರೈತರು ಸಾವಯವ ಕೃಷಿ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಅದರಲ್ಲಿ ಸಣ್ಣ ಪುಟ್ಟ ತೊಡಕುಗಳು ಇದಾವೆ, ತಪ್ಪುಗಳಿದಾವೆ. ಯಾಕಂತ ಹೇಳಿದ್ರೆ ಸುಮಾರು ನಾವು ಮಣ್ಣನ್ನ ಹಾಳು ಮಾಡ್ಲಿಕ್ಕೆ 4ರಿಂದ 5 ದಶಕಗಳು ಅಷ್ಟು ದಿವಸನೂ ನಾವು ಇವರೆಲ್ಲ ರಾಸಾಯನಿಕಗಳನ್ನ ಹಾಕೊಂಡು ಮಣ್ಣನ್ನ ಹಾಳು ಮಾಡಿದೀವಿ ಅಂತ ಹೇಳ್ಬೋದು, ಅಥವಾ ಮಣ್ಣಿನ ಆರೋಗ್ಯನ ಹಾಳು ಮಾಡಿದೀವಿ, ಅದ್ರ ಫಲವತ್ತತೆನ ಕಡಿಮೆ ಮಾಡಿದೀವಿ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಅಷ್ಟು ದಿವಸನೂ ನಾವು ಹಾಳು ಮಾಡಿದ್ದೆ. ಹ್ಮ್ ಹ್ಮ್
ಈಗ ಉದಾಹರಣೆಗೆ ಒಂದು ಹೇಳ್ತಕ್ಕೆ ಇಷ್ಟಪಡ್ತೀನಿ ನಾನು. ಏನಪ್ಪಾ ಅಂತ ಹೇಳಿದ್ರೆ, ನಾವು ಸುಮಾರು ಸರಿ ರೈತರು ನೋಡಿದ್ದೀನಿ ನಾನು, ನಮ್ಮ ಮನೆಗಳಲ್ಲೇ ಕೂಡ ಎಷ್ಟೋ ಸರಿ ಗೊಬ್ಬರಗಳನ್ನ ತರೋದಕ್ಕೆ ಮನೇಲಿರ್ತಕ್ಕಂಥ ದವಸ ಧಾನ್ಯಗಳನ್ನ ಮಾರಿರ್ತಕ್ಕಂಥ ಉದಾಹರಣೆಗಳು ಇದೆ.
ಇದ್ದಾವೆ.
ಹೌದು.
ಹೌದು ಹೌದು.
ಆಮೇಲೆ ಸಾಲ ತರಲಿಕ್ಕೆ ಕೂಡ ಈಗ ನಮಗೆ ಈಗ ಬಿತ್ತನೆ ಸಮಯ, ಈಗ ನನಗೆ ಬೀಜ ಬೇಕು, ನಾನು ಏನ್ ಮಾಡಬೇಕು ಅಂತ ಹೇಳಿದ್ರೆ ಈಗ ನಮಗೆ ದುಡ್ಡು ಬೇಕು.
ಹ್ಮ್
ಅದಕ್ಕೆ ಜನ ತಮ್ಮ ತಿಪ್ಪೆಗಳನ್ನು ಕೂಡ ಮಾರಿ ಈ ಒಂದು ರಾಸಾಯನಿಕ ಗೊಬ್ಬರಗಳನ್ನ ತಂದಿರ್ತಕ್ಕಂಥದ್ದು ಸುಮಾರು ಉದಾಹರಣೆಗಳು ನಮ್ಮಲ್ಲೇ ನಿಮ್ಮಲ್ಲೇ ಇದೆ.
ಹೌದು ಹೌದು. ತಿಪ್ಪೆಗಳನ್ನ ಮಾರಾಟ ಮಾಡಿದ್ದಾರೆ, ನೀವು ಹೇಳ್ದಂಗೆ ದವಸ ಧಾನ್ಯ ಮಾರಾಟ ಮಾಡಿದ್ದಾರೆ, ಇನ್ನೂ ಮುಂದೋಗಿ ನಮ್ಮ ದನಕರುಗಳನ್ನು ಕೂಡ ಮಾರಾಟ ಮಾಡಿ ಗೊಬ್ಬರ ತಂದು ಹಾಕಿರೋ ಅಂತ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ.
ಸೊ ಮಾಡಿದ್ದಾರೆ, ಹೌದು, ಮಾರಾಟ ಮಾಡಿದ್ದಾರೆ. ಹೌದು ಹೌದು ಹೌದು. ಈಗೆಲ್ಲ ಮನೇಲಿರ್ತಕ್ಕಂಥ ಒಂದು ಒಡವೆಗಳನ್ನ ಅಡ ಇಟ್ಟು ಈ ಒಂದು ರಾಸಾಯನಿಕಗಳನ್ನ ಅಥವಾ ಕೃಷಿ ಪರಿಕರಗಳನ್ನ ಹೊರಗಡೆಯಿಂದ ತಂದು ಮಾಡ್ತಕ್ಕಂಥದ್ದನ್ನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಈಗ ಪ್ರೆಸೆಂಟ್ ನಮ್ಮ ಸಿಚುವೇಶನ್.
ಹ್ಮ್ ಹ್ಮ್
ಸೊ ಇದೇ ತರ ನಾವು ಇದು ಮಾಡೋದಾದ್ರೆ ಕೃಷಿಯಲ್ಲಿ ಲಾಭ ಎಲ್ಲಿಂದ ತಗೊಳಕ್ಕಾಗುತ್ತೆ? ನಾವು ಎಲ್ಲದಕ್ಕೂ ಕೂಡ ನಾವು ಹೊರಗಡೆಯಿಂದ ದುಡ್ಡು ಕೊಡ್ತಂದ್ರೆ ಲಾಭ ಮಾಡೋದಕ್ಕಾಗೋದಿಲ್ಲ ಕೃಷಿನ.
ಆಗಲ್ಲ. ಹ್ಮ್
ಸೊ ಹಾಗಾಗ್ಬಿಟ್ಟು ಪ್ರತಿಯೊಬ್ಬರು ಕೂಡ ರೈತರು ಇತ್ತೀಚಿನ ದಿನಗಳಲ್ಲಿ ಅವರ ಮನಸ್ಸಲ್ಲಿ ಸಾವಯವ ಕೃಷಿ ಮಾಡಬೇಕು ನಾನು ಅಂತ ಅಂತಕ್ಕಂಥದ್ದು ಬಂದಿದೆ ಆಲ್ರೆಡಿ.
ಹ್ಮ್ ಹ್ಮ್
ಆದರೆ ನಾವು ಯಾವಾಗ ಒಂದನ್ನ ಪರಿಪಾಲಿಸ್ತೀವಿ ಅಂತ ಹೇಳಿದ್ರೆ ಅಥವಾ ಯಾವಾಗ ನಾವು ಕಲಿತೀವಿ ಅಂತ ಹೇಳಿದ್ರೆ ನಾವು ನೋಡಿದಾಗ ಆ ನೋಡ್ತಕ್ಕಂಥದ್ದು ಕೂಡ ನಮ್ಮಲ್ಲಿ ಈಗ ತುಂಬಾ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಬಹಳಷ್ಟು ಜನ ಸಾವಯವ ಕೃಷಿ ಮಾಡ್ತಕ್ಕಂಥ ರೈತರುಗಳು ಅವರು ಕೃಷಿ ಮಾಡಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಅವರು ಕೂಡ ಏನಂದ್ರೆ ಒಂದೇ ಸರಿಗೆ ಕಾನ್ಫಿಡೆನ್ಸ್ ಹೇಳೋದಿಲ್ಲ.
ಹ್ಮ್
ಮಾಡಿ, ನೀವು ಕೃಷಿನ ಮಾಡಿ, ನನ್ನ ತೋಟಕ್ಕೆ ಬನ್ನಿ ನೋಡಿ, ನೀವು ಇದೇ ತರ ಮಾಡಬಹುದು ಅಂತ ಹೇಳಿ ಒಂದು ಆತ್ಮಸ್ಥೈರ್ಯ ಕೊಡ್ತಕ್ಕಂಥ ಕೆಲಸನ ಅವ್ರ ಹತ್ರನೂ ಕೂಡ ಆತ್ಮಸ್ಥೈರ್ಯ ಕಡಿಮೆ ಇರುತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಅವರು ಒಂದಲ್ಲ ಎರಡು ಸರಿ ಅದರಲ್ಲಿ ಇಳುವರಿ ಕಡಿಮೆ ಕಂಡು ತುಂಬಾ ಉದಾಸೀನರಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ತದನಂತರ ಅವರು ಒಂದು ಸುಸ್ಥಿರತೆನ ಕಾಪಾಡ್ಕೊಂಡು ಇವಾಗ ಒಂದು ಬಲ ಆಗಿದ್ದಾರೆ. ಸೊ ಈ ಥರದ್ದೊಂದು ಇರೋದ್ರಿಂದ ರೈತರುಗಳು ಸ್ವಲ್ಪ ಸಾವಯವ ಕಡೆ ಒಲ್ಮೆ ತೋರ್ಸೋದಕ್ಕೆ ಕಡಿಮೆ ಆಗ್ತಿದೆ.
ಹ್ಮ್ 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 ಹಾಗಾಗಿ ಈ ಒಂದು ಸಾವಯವದ ಬಗ್ಗೆ ಇವತ್ತು ಹೆಚ್ಚು ಪರಿಜ್ಞಾನ ಬಂದಿರತಕ್ಕಂಥದ್ದು, ಒಂದು ಜಾಗೃತಿ ಎನ್ನುವಂಥದ್ದು ಬಂದಿರತಕ್ಕಂಥದ್ದು.
ಹೌದು.
ಹಾಗಾಗಿ ಅದರ ಅವಶ್ಯಕತೆ ಇವತ್ತು ಸಾಕಷ್ಟು ಇದೆ, ನಮ್ಮ ಕೃಷಿಕರಿಗೆ ಸಾಕಷ್ಟು ಇದೆ ಅಂತಾನೆ ಹೇಳ್ಬೋದು. ಕೃಷಿಕರಿಗೆ ಅಷ್ಟೇ ಅಲ್ಲ, ಇವತ್ತು ಕೃಷಿ ಪದಾರ್ಥಗಳನ್ನ ಯಾರೆಲ್ಲ ಕೊಂಡು ತಿನ್ನುವಂತಹ ಗ್ರಾಹಕರಿದ್ದಾರೋ, ಜನಸಾಮಾನ್ಯರಿದ್ದಾರೋ, ಇವರೆಲ್ಲರ ಹಿತದೃಷ್ಟಿಯಿಂದ ಸಾವಯವ ಕೃಷಿ ಅನ್ನುವಂಥದ್ದು ಇವತ್ತು ನಾವು ಮಾಡಲೇಬೇಕಾದಂತಹ ಒಂದು ಕೃಷಿಯ ಪದ್ಧತಿಯಾಗಿದೆ ಅನ್ನುವಂಥದ್ದು. ಈ ಸಾವಯವ ಕೃಷಿಯನ್ನ ಪರಿಪಾಲನೆ ಮಾಡ್ತಕ್ಕಂಥದ್ದು ಹೇಗೆ?
ಸಾವಯವ ಕೃಷಿನ ಪರಿಪಾಲನೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಸರ್, ನಾವು ಸಾವಯವ ಕೃಷಿನ ಮಾಡ್ತಕ್ಕಂಥದ್ದು, ಈ ಸಾವಯವ ಕೃಷಿ ಮಾಡ್ತಕ್ಕಂಥದ್ದನ್ನ ಮಾಡಬೇಕಾದ್ರೆ ನಾವು ಮೊದಲನೇದಾಗಿ ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ.
ಹ್ಮ್ ಹ್ಮ್
ನಮ್ಮಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಎಲ್ಲದಕ್ಕೂ ಕೂಡ ಹೊರಗಡೆಯಿಂದ ತರ್ತಕ್ಕಂಥದ್ದು ಮಾಡ್ತಿದ್ವಿ. ಕೃಷಿ ಪರಿಕರಗಳನ್ನ, ಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ಕೀಟನಾಶಕ, ಪೀಡೆನಾಶಕ, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ನಾವು ಹೊರಗಡೆ ದುಡ್ಡು ಕೊಟ್ಟು ತರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಾನು ಸಾವಯವ ಕೃಷಿ ಪರಿಪಾಲನೆ ಮಾಡ್ತೀನಿ ಅಂದ್ರೆ ಮೊದಲನೇದಾಗಿ ನಾವು ಸ್ಥಳೀಯವಾಗಿ ಸಿಗ್ತಕ್ಕಂಥದ್ದನ್ನ ನಾವು ಗಮನ ಹರಿಸ್ಬೇಕು.
ಹ್ಮ್
ನಾನು ಹೊರಗಡೆಯಿಂದ ಏನೂ ತರದಂಗೆ ನನ್ನ ಹೊಲಕ್ಕೆ ಬೇಕಾಗಿರ್ತಕ್ಕಂಥ ಬೀಜನ ನಾನೇ ತಯಾರಿಸ್ಕೊಂತೀನಿ.
ಹ್ಮ್ ಹ್ಮ್
ಆಮೇಲೆ ಅದ್ರ ಜೊತೆಗೆ ನನ್ನ ಹೊಲಕ್ಕೆ ಬೇಕಾಗಿರ್ತಕ್ಕಂಥ ಗೊಬ್ಬರಗಳನ್ನು ಕೂಡ ನಾನೇ ತಯಾರಿಸ್ಕೊಂತೀನಿ ಅಂತಕ್ಕಂಥದ್ದನ್ನ ಬರ್ತಕ್ಕಂಥದ್ದು ಸರ್.
ಹ್ಮ್ ಹ್ಮ್ ಹಾ ಹಾ ಹಾ
ಮೊದಲನೇದಾಗಿ ಅಂದ್ರೆ ರೈತ ಸ್ವಾವಲಂಬಿ ಆಗ್ತಕ್ಕಂಥದ್ದು.
ಹ್ಮ್ ಹ್ಮ್ ಗೊಬ್ಬರದ ವಿಷಯದಲ್ಲಾಗ್ಬೋದು, ಬೀಜದ ವಿಷಯದಲ್ಲಾಗ್ಬೋದು.
ಯಾವುದೇ ವಿಷಯದಲ್ಲಾಗಿರ್ಬೋದು, ನಾನು ಇನ್ನೊಬ್ಬರ ಮೇಲೆ ಅಥವಾ ಇನ್ನೊಂದು ಒಂದು ಅಂಗಡಿ ಮೇಲೆ ನಾನು ಡಿಪೆಂಡ್ ಆಗ್ತೀನಿ ಅನ್ನತಕ್ಕಂಥದ್ದನ್ನ ಬಿಡಬೇಕು, ಅವನು ಪರಿಪಾಲನೆ ಮಾಡ್ಬೇಕಂದ್ರೆ ಮೊದಲನೇದು.
ಹ್ಮ್ ಹಾ ಹ್ಮ್
ಎರಡನೇದು ಅಂತ ಹೇಳಿದ್ರೆ ಮಣ್ಣಿನ ಆರೋಗ್ಯನ ನಾನು ಕಾಪಾಡ್ಕೊಳ್ಬೇಕು.
ಹ್ಮ್
ಮಣ್ಣಿನ ಆರೋಗ್ಯನ ಕಾಪಾಡ್ಕೊಳ್ಳೋದು ಹೇಗಪ್ಪ ಅಂತ ಹೇಳಿದ್ರೆ, ಈಗ ನಾವು ನೇಗಿಲು ಹೂಡೋದ್ರಿಂದ ಹಿಡ್ಕೊಂಡು ಆಮೇಲೆ ಕೊನೆಗೆ ಕಟಾವು ಮಾಡೋವರೆಗೂ ಕೂಡ ಬಹಳಷ್ಟು ಕೂಡ ಒಂದು ಸಣ್ಣ ತಪ್ಪುಗಳನ್ನ ಮಾಡ್ತಿರ್ತೀವಿ ನಾವು.
ಹ್ಮ್
ಅತಿಯಾದ ಉಳುಮೆ ಮಾಡ್ತಕ್ಕಂಥದ್ದು ಅದನ್ನ ನಿಲ್ಲಿಸಬೇಕು.
ಹ್ಮ್
ಅದರಲ್ಲೂ ಕೂಡ ರೈತರಿಗೆ ಉಳಿತಾಯ ಆಗುತ್ತೆ, ಸಾಕಷ್ಟು ಕೂಡ ಉಳಿತಾಯ ಆಗುತ್ತೆ.
ಹೌದು,
ಅದ್ರ ಜೊತೆಗೆ ಅನಾವಶ್ಯಕವಾಗಿ ನಾವು ಕೀಟನಾಶಕಗಳನ್ನ, ಪೀಡೆನಾಶಕಗಳನ್ನ ನಾವು ಬಳಸ್ತಕ್ಕಂಥದ್ದು ಅದು ಕಡಿಮೆ ಆಗಬೇಕು.
ಬಳಸ್ತಕ್ಕಂಥದ್ದು
ಸೊ ಆವಾಗ ಮಣ್ಣಿನ ಆರೋಗ್ಯ ಸುಧಾರಿಸುತ್ತೆ.
ಸುಧಾರಿಸುತ್ತೆ. ಹ್ಮ್
ಆಮೇಲೆ ಮನುಷ್ಯನಿಗೆ, ಆಮೇಲೆ ಬೇರೆ ಜೀವಜಂತುಗಳು ಕೂಡ ರೋಗ ಬರೋದು ಕಡಿಮೆ ಆಗ್ತಕ್ಕಂಥದ್ದು.
ಹ್ಮ್
ಆಮೇಲೆ ಕೀಟ ಮತ್ತೆ ರೋಗಗಳನ್ನ ಹಾಗೆ ನಾವು ನಿಯಂತ್ರಣ ಮಾಡಬೇಕು ಅಂತಕ್ಕಂಥದ್ದು ಬರುತ್ತೆ.
ಹ್ಮ್
ಅದು ಅಷ್ಟೇ, ನಾವು ಸ್ಥಳೀಯವಾಗಿ ಸಿಗ್ತಕ್ಕಂಥ ಸಸ್ಯಜನ್ಯಗಳನ್ನ ಬಳಸ್ಕೊಂಡು ನಾವು ರೋಗ ಮತ್ತೆ ಕೀಟಗಳನ್ನ ನಿವಾರಣೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಉದಾಹರಣೆಗೆ ಹೇಳೋದಾದ್ರೆ ಹುಳಿ ಮಜ್ಜಿಗೆ, ತುಳಸಿ ಗಿಡದ್ದು ಎಕ್ಸ್ಟ್ರಾಕ್ಟು, ಆಮೇಲೆ ಎಕ್ಕದ ಗಿಡ, ಆಮೇಲೆ ಬೇವು, ಹೊಂಗೆ, ಹರಳಿಂಡಿ, ಈ ಥರದ್ದು ಸುಮಾರು ಒಂದು ಸಸ್ಯಜನ್ಯ ಕೀಟನಾಶಕಗಳು, ರೋಗನಾಶಕಗಳು ನಮ್ಮ ಹತ್ರ ಇದೆ.
ಹ್ಮ್ ಎಕ್ಕದ ಗಿಡ, ಹ್ಮ್ ಹ್ಮ್ ಹ್ಮ್
ನಮ್ಮ ರೈತರಿಗೂ ಅದೆಲ್ಲ ಬಹಳ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಬಟ್ ಬಳಸಬೇಕಾದ್ರೆ ಅವರಿಗೊಂದು ನಂಬಿಕೆ ಅಂತಕ್ಕಂಥದ್ದಿಲ್ಲ, ಓ ಇದರಿಂದ ಕಡಿಮೆ ಆಗುತ್ತಾ ಅಂತಕ್ಕಂಥದ್ದು.
ಹ್ಮ್
ಸೊ ಹಾಗಾಗ್ಬಿಟ್ಟು ಆ ನಂಬಿಕೆ ಬರೋವರೆಗೂ ಕೂಡ ನಾವು ಬಳಸ್ತಕ್ಕಂಥದ್ದು ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದರಿಂದ ಉತ್ತಮ ಆಗೇ ಆಗುತ್ತೆ.
ಹ್ಮ್
ಸೊ ಇದೊಂದು ಪಾಲಿಸ್ತಕ್ಕಂಥದ್ದು ಸರ್.
ಹ್ಮ್
ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಸಾವಯವ ಕೃಷಿ ಅಂತಕ್ಕಂಥದ್ದು ನಮಗೆ ಒಂದು ಜೀವನ ಶೈಲಿ ಆಗ್ಬಿಡ್ಬೇಕು.
ಹ್ಮ್ ಹ್ಮ್
ಅದೊಂದು ಪದ್ಧತಿ ಆಗಿರ್ಬಾರ್ದು, ಅದೊಂದು ಟೆಕ್ನಾಲಜಿ ಆಗಬಾರ್ದು.
ಹಾ
ನಮ್ಮ ದಿನನಿತ್ಯ ನಾವು ಮಾಡ್ತಕ್ಕಂಥ ನಮ್ಮ ಕೆಲಸ ಕಾರ್ಯಗಳು ಹೆಂಗಿರುತ್ತೋ ಅದು ನಮ್ಮ ಜೀವನದ ಒಂದು ಪದ್ಧತಿ ಆಗ್ಬಿಡ್ಬೇಕು.
ಪದ್ಧತಿ ಆಗ್ಬೇಕು.
ಆವಾಗ ಮಾತ್ರ ಈ ಸಾವಯವ ಕೃಷಿನ ಪರಿಪಾಲನೆ ಮಾಡ್ತಕ್ಕಂಥದ್ದು ಆಗುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಭಯದಿಂದಾನೇ ಅಥವಾ ಇಳುವರಿಲಿ ಇಳಿಮುಖ ಆಗ್ತಿದ್ದಂಗೆನೆ ರೈತ ಅದರಲ್ಲಿ ಮನಗುಂದು ಬಿಡ್ತಾನೆ ಅಂತಕ್ಕಂಥದ್ದನ್ನ ನೋಡಿರ್ತಕ್ಕಂಥದ್ದು ಸರ್.
ಹ್ಮ್ ಹಾ ಹಾ
ಅದೇ ರೀತಿ ಈ ಸುಸ್ಥಿರ ಸ್ವಾವಲಂಬಿನ ಆಗ್ಬೇಕು ಅಂತ ಹೇಳಿದೆ ನಾನು.
ಹ್ಮ್
ಒಂದು ಸುಸ್ಥಿರ ಆಗ್ಬೇಕು, ಇನ್ನೊಂದು ಸ್ವಾವಲಂಬಿ ಆಗ್ಬೇಕು ಅಂತ ಹೇಳಿದ್ರೆ ಅದನ್ನ ಯಾವ ರೀತಿ ಆಗ್ಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಬಂದ್ಬಿಟ್ಟು ಒಂದು ಮಣ್ಣಿನ ಫಲವತ್ತತೆ ಕಾಪಾಡ್ಕೊಳೋದಿದೆಯಲ್ಲ ಸರ್, ಅದು ಬಹಳ ಮುಖ್ಯ ಆಗುತ್ತೆ.
ಹೌದು.
ಆ ಮಣ್ಣಿನ ಫಲವತ್ತತೆ ಕಾಪಾಡ್ಕೊಳ್ಳೋದ್ರ ಜೊತೆಗೆ ಮಣ್ಣಲ್ಲಿ ಈ ಪೋಷಕಾಂಶಗಳ ಪ್ರಮಾಣನ ನಾವು ಇಳಿಯೋದಕ್ಕೆ ಬಿಡಬಾರ್ದು ಸರ್.
ಹ್ಮ್ ಹ್ಮ್
ನಮ್ಮ ಭೂಮಿ ಹೆಂಗಿರ್ಬೇಕು ಅಂದ್ರೆ ಸತತವಾಗಿ ಪೋಷಕಾಂಶಗಳನ್ನ ಗಿಡಗಳಿಗೆ ಒದಗಿಸ್ತಕ್ಕಂಥ ಒಂದು ಸ್ಥಿತಿಲಿ ಇರಬೇಕು ಸರ್, ಯಾವಾಗಲೂ ಕೂಡ ನಿರಂತರವಾಗಿ ಹೌದು ಹೌದು
ಯಾವಾಗ್ಲೂ ಕೂಡ ನಿರಂತರವಾಗಿ ಸಿಗ್ಬೇಕು. ಯಾಕೆ ಅಂತಂದ್ರೆ ನಾವು ಬಿತ್ತನೆ ಮಾಡಿದಂತ ಬೀಜ ಮೊಳಕೆ ಹೊಡೆದು ಮೇಲಕ್ಕೆ ಬರೋವಷ್ಟಾದ್ರೂ ನಮಗೆ ಪೋಷಕಾಂಶಗಳು ಇರಬೇಕು.
ಪೋಷಕಾಂಶಗಳು ಇರಬೇಕು.
ಹ್ಮ್
ಅದೇ ರೀತಿ ಮತ್ತಿನ್ನೇನ್ ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಜೀವ ವೈವಿಧ್ಯತೆನ ಕಾಪಾಡ್ಕೊಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ನಮ್ಮ ಹಾಸನದಲ್ಲಿ ನಾವು ಒಳ್ಳೊಳ್ಳೆ ಬೆಳೆಗಳನ್ನ ಬೆಳಿತೀವಿ ಅಲ್ವಾ?
ಹೌದು.
ಅಲ್ಲಿ ಇಲ್ಲಿ ಸುಮಾರು ಥರದ ಗಿಡಗಳು ಇದಾವೆ. ಮಲೆನಾಡು ಜೀವ ವೈವಿಧ್ಯತೆ ಏನಿದೆಯಲ್ಲ ಸರ್, ಅಲ್ಲಿ ಇರ್ತಕ್ಕಂಥ ಜೀವ ವೈವಿಧ್ಯತೆನ ನಾವು ಕಾಪಾಡ್ಕೋಬೇಕು ಅಂತ.
ಹ್ಮ್ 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 ಹ್ಮ್
ನಮ್ಮ ಸ್ಥಳೀಯವಾಗಿ ಇರ್ತಕ್ಕಂಥ ಒಂದು ಗಿಡ ಗಂಟೆಗಳನ್ನ, ಗುಬ್ಬಿ ಹಕ್ಕಿಗಳನ್ನ ನಾವು ಕಾಪಾಡ್ಕೊಳ್ತಕ್ಕಂಥದ್ದಾದ್ರೆ ಖಂಡಿತವಾಗ್ಲೂ ಮಣ್ಣು ಕೂಡ ಫಲವತ್ತತೆ ಆಗಿರುತ್ತೆ, ನಾವು ಬೆಳೆಗಳು ಕೂಡ ಬರುತ್ತೆ. ಆಮೇಲೆ ಕೀಟ ಮತ್ತೆ ರೋಗದ ಬಾಧೆ ಕಡಿಮೆ ಆಗ್ಬಿಡುತ್ತೆ ಸರ್.
ಹಾ ಹಾ
ಯಾವಾಗ ನಮಗೆ ಸುತ್ತಮುತ್ತಲಲ್ಲಿ ಇರ್ತಕ್ಕಂಥ ಒಂದು ಸಸ್ಯಜನ್ಯಗಳನ್ನ ನಾವು ಹಾಳು ಮಾಡ್ತೀವಿ, ಗಿಡಗಳನ್ನ ಹಾಳು ಮಾಡ್ತೀವಿ, ಆವಾಗ ಈ ರೋಗಗಳು ಬರ್ತಕ್ಕಂಥದ್ದು ಜಾಸ್ತಿ ಆಗ್ತಕ್ಕಂಥದ್ದು ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಯಾ ಭಾಗಕ್ಕೆ ಸೂಕ್ತವಾಗಿರ್ತಕ್ಕಂಥ ಬೆಳೆಗಳನ್ನೇ ಬೆಳೀತಕ್ಕಂಥದ್ದು ಸರ್.
ಹ್ಮ್ ಅಂದ್ರೆ ಹಾಸನ ಭಾಗದಲ್ಲಿ ಇಲ್ಲಿಯ ವಾತಾವರಣಕ್ಕೆ ಯಾವ ಬೆಳೆ ಚೆನ್ನಾಗಿ ಬರುತ್ತೋ ಅಂತಹ ಬೆಳೆಯನ್ನು ಹಾಕೊಳ್ಳ ಅಂತದ್ದು.
ಹೌದು, ಅಂಥ ಬೆಳೆಗಳನ್ನ ಬೆಳೀತಕ್ಕಂಥದ್ದು ಬೇಡಿಕೆ.
ಸುಮ್ಮನೆ ಯಾವುದಕ್ಕೋ ಹೆಚ್ಚು ಬೇಡಿಕೆ ಇದೆ, ಹೆಚ್ಚು ದುಡ್ಡು ಸಿಗುತ್ತೆ ಅಂತ ಹೇಳಿ ಎಲ್ಲೋ ಬೇರೆ ಕಡೆ ಬೆಳೆಯ ಅಂತ ಬೆಳೆ ತಂದಿಲ್ಲಿ ಹಾಕಿದಾಗ ಅದನ್ನು ನಾವು ಬೆಳೆಸ ಅಂತದಕ್ಕೆ ಹೆಚ್ಚು ಹಣ ಖರ್ಚಾಗುತ್ತೆ.
ಹೌದು ಹೌದು ಹೌದು
ಹಾಗಾಗಿ ಅಲ್ಲಿಯೂ ಕೂಡ ಅದನ್ನ ನಾವು ತುಂಬಾ ಪರಿಣಾಮಕಾರಿಯಾದಂತಹ ಲಾಭವನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು
ಇಲ್ಲಿ ಏನ್ ಚೆನ್ನಾಗಿ ಬೆಳೆಯುತ್ತೆ ನಮ್ಮ ಭಾಗದಲ್ಲಿ, ರಾಗಿ ತುಂಬಾ ಹುಲ್ಸಾಗಿ ಬರುತ್ತೆ, ಅದನ್ನ ಚೆನ್ನಾಗಿ ಬೆಳ್ಕೊಳ್ಳೋ ಅಂಥದ್ದು.
ಹೌದು
ತೊಗರಿ ಚೆನ್ನಾಗಿ ಬರುತ್ತೆ, ಅವರೇ ಚೆನ್ನಾಗಿ ಬರುತ್ತೆ, ಹುರುಳಿ ಚೆನ್ನಾಗಿ ಬರುತ್ತೆ, ಅದನ್ನ ಬೆಳೆಯುವಂಥದ್ದು.
ಹೌದು ಹೌದು,
ಅದ್ರ ಜೊತೆಗೆ ಒಂದಷ್ಟು ಬೇರೆ ಬೇರೆ ತರಹದ ತೋಟಗಾರಿಕೆ ಬೆಳೆಗಳು ಕೂಡ ಇದ್ದಾವೆ.
ಬೇರೆ ಬೇರೆ ಥರ. ಹೌದು ಹೌದು ಹೌದು
ಅಡಿಕೆ ಚೆನ್ನಾಗಿ ಬರುತ್ತೆ, ಶುಂಠಿ ಚೆನ್ನಾಗಿ ಬರುತ್ತೆ, ಅದನ್ನ ಬೆಳೆಯ ಅಂಥದ್ದನ್ನು ನಾವು ಪರಿಪಾಲನೆಯನ್ನ ಮಾಡಬೇಕಾಗುತ್ತೆ.
ಹೌದು ಸರ್.
ಹಾ
ಮತ್ತೆ ಅದ್ರ ಜೊತೆಗೇನೆ ಇನ್ನೊಂದೇನಂದ್ರೆ, ನಾವು ಒಂದೇ ಬೆಳೆನ ಪದೇ ಪದೇ ಬೆಳೀತಕ್ಕಂಥದ್ದು ಮಾಡಿಬಿಟ್ವಿ ಸರ್, ಅದನ್ನ ಬಿಡಬೇಕು.
ಹಾ ಹಾ ಹ್ಮ್
ಈ ಸಾವಯವ ಕೃಷಿಲಿ ಬೆಳೆ ಪರಿವರ್ತನೆ ಅಂತಕ್ಕಂಥದ್ದು ಕೂಡ ಬಹಳ, ಅದು ಕೂಡ ಒಂದು ಪರಿಪಾಲನೆ ಮಾಡಲಿಕ್ಕೆ ಒಂದು ಮೂಲ ಒಂದು ತತ್ವ ಅಂತಾನೆ ಹೇಳ್ಬೋದು ಸರ್.
ಮುಖ್ಯ. ಹಾ ಹಾ ಹ್ಮ್
ಬೆಳೆ ಪರಿವರ್ತನೆ. ಈಗ ನಾವು ಹಾಸನದಲ್ಲಿ ಆಲೂಗಡ್ಡೆ ತುಂಬ ನಮ್ಮಲ್ಲಿ ಬೆಳೀತಕ್ಕಂಥದ್ದು.
ಹ್ಮ್
ಆಲೂಗಡ್ಡೆನ ಸುಮಾರು ಒಂದೇ ಹೊಲದಲ್ಲಿ ವರ್ಷ ಬಿಟ್ಟು ವರ್ಷ ಅದನ್ನೇ ಹಾಕಿ ಹಾಕಿ ಮಾಡಿದಾಗ ಅದರಲ್ಲಿ ಕೆಲವೊಂದು ರೋಗಗಳು ಬಂದು ಆಲೂಗಡ್ಡೆ ಏರಿಯಾನೇ ನಮ್ಮಲ್ಲಿ ಕಡಿಮೆ ಆಗಿರ್ತಕ್ಕಂಥ ಪ್ರದೇಶ ತುಂಬ ಕ್ಷೀಣಿಸಿದೆ ಅಲ್ವಾ.
ಹೌದು
ಸೊ ಅದ್ರ ಬದಲಾಗಿ ನಾವು ಬೆಳೆ ಪರಿವರ್ತನೆ ಅದ್ರ ಜೊತೆಗೆ ಮಾಡಿದ್ದಿದ್ದೆ ಅದರಲ್ಲಿ ಖಂಡಿತವಾಗ್ಲೂ ಈ ಥರದ ತೊಂದರೆಗಳನ್ನ ನಾವು ಕಡಿಮೆ ಮಾಡಬಹುದು.
ಹ್ಮ್ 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 ಕಡಿಮೆ ಮಾಡ್ಬೋದು.
ಹೌದು, ಇದು ನಮ್ಮಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥ.
ಹ್ಮ್ ಹ್ಮ್
ಆಮೇಲೆ ಅಂತರ ಬೆಳೆಗಳು ಬೇಕೇ ಬೇಕು ಸರ್.
ಹ್ಮ್ ಹಾ ಹಾ
ಯಾಕಂತ ಹೇಳಿದ್ರೆ ಒಂದು ಉದಾಹರಣೆ ಹೇಳ್ತೀನಿ ನಾನು. ಉಚ್ಚೆಳ್ಳು ಮೊದಲು ಎಲ್ಲಿ ನೋಡಿದ್ರು ಕೂಡ ನಮ್ಮ ಸುತ್ತಮುತ್ತ ಎಲ್ಲೆಲ್ಲಿ ರಾಗಿ ಹಾಕ್ತೀವೋ ಅಲ್ಲೆಲ್ಲ ಅಕ್ಕಡಿ ಸಾಲಲ್ಲಿ ಉಚ್ಚೆಳ್ಳು ಅಥವಾ ಅವರೇನ ಹಾಕ್ತಾ ಇದ್ವಿ.
ಹ್ಮ್ ಹುಚ್ಚೆಳ್ಳು ಬೆಳೀತಾ ಇದ್ವಿ. ಹೌದು.
ಇವಾಗ ನಾವು ಅದು ಮಾಡ್ತಿಲ್ಲ.
ಹುಚ್ಚೆಳ್ಳು ಹೂ ಬಂದಾಗ ಹೊಲ ನೋಡ್ಲಿಕ್ಕೆ ಒಂದು ಖುಷಿ ಆಗ್ತಿತ್ತು.
ಹೌದು ಹೌದು, ಖುಷಿ ಆಗುತ್ತೆ.
ಹಾ ಹೌದು.
ಇವಾಗ ಅದಿಲ್ಲ. ಈ ಉಚ್ಚೆಳ್ಳು ಒಂದು ಜೇನುಹುಳುಗಳನ್ನ ತುಂಬಾ ಆಕರ್ಷಿಸ್ತಕ್ಕಂಥ ಒಂದು ಬೆಳೆ ಸರ್.
ಬೆಳೆ. ಹ್ಮ್ ಹ್ಮ್ ಹ್ಮ್
ಸುಮಾರು ಜೇನುಹುಳುಗಳು ಬರುತ್ತೆ. ಸೊ ಜೇನುಹುಳುಗಳು ಇದೆ ಅಂತ ಹೇಳಿದ್ರೆ ನಮ್ಮ ಸುತ್ತ ಪರಿಸರ ತುಂಬಾ ಚೆನ್ನಾಗಿದೆ ಅಂತ ಅರ್ಥ ಸರ್.
ಹೌದು.
ಸೊ ಈ ಥರದ ಬೆಳೆಗಳ ಪದ್ಧತಿಗಳನ್ನ ನಾವು ಬಿಡ್ತಾ ಇದ್ದೀವಿ.
ಹ್ಮ್
ಹಾಗಾಗ್ಬಿಟ್ಟು ಈಗ ನೋಡಿ, ಈಗ ಮೆಕ್ಕೆಜೋಳ ನಾವು ಸತತವಾಗಿ ಬೆಳೆದು ಬೆಳೆದು ಅದರಲ್ಲಿ ಒಂದು ಈ ಲದ್ದೆ ಹುಳು ಅಂತ ಜಾಸ್ತಿ ಆಗ್ಬಿಟ್ಟಿದೆ ನಮಗೆ.
ಹುಳು. ಹ್ಮ್ ಹ್ಮ್ ಹ್ಮ್
ಸೈನಿಕ ಹುಳು ಅಂತ ಕರಿತೀವಿ ನಾವು, ಫಾಲ್ ಆರ್ಮಿ ವರ್ಮ್ ಅಂತ ಹೇಳಿ.
ಹೌದು ಹೌದು.
ಸೊ ಅದು ಜಾಸ್ತಿ ಆಗಿರೋದಕ್ಕೆ ಕಾರಣನೇ ಈ ಒಂದು ಮೋನೋಕಲ್ಚರ್ ಅಂತಕ್ಕಂಥದ್ದು, ಅಥವಾ ಒಂದೇ ಬೆಳೆನ ನಾವು ವರ್ಷದಿಂದ ವರ್ಷಕ್ಕೆ ಬೆಳೀತಕ್ಕಂಥದ್ದು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಈ ಥರದ್ದು ನಾವು ಬಿಟ್ಟು ಒಂದು ಬೆಳೆ ಪರಿವರ್ತನೆ ಮೇಲೆ ನಮ್ಮ ಭಾಗಕ್ಕೆ ಸೂಕ್ತವಾದಂಥ ಬೆಳೆಗಳನ್ನ ಬೆಳೀತಕ್ಕಂಥದ್ದು ಮಾಡಬೇಕು ಸರ್.
ಹಾ ಹ್ಮ್ ಹ್ಮ್ ಈ ತರ ನಾವು ಕೆಲವೊಂದು ತತ್ವಗಳನ್ನ ಅಳವಡಿಕೆಯನ್ನ ಮಾಡುವ ಮೂಲಕ ಈ ಸಾವಯವ ಕೃಷಿಯ ಪರಿಪಾಲನೆಯನ್ನ ಮಾಡಬಹುದು. ಈ ಸಾವಯವ ಕೃಷಿ ಅಂದಾಕ್ಷಣ ಅಲ್ಲೂ ಕೂಡ ಕೆಲವೊಂದಷ್ಟು ಸವಾಲುಗಳು ಮತ್ತೆ ತೊಡಕುಗಳು ಇದ್ದೇ ಇದ್ದಾವೆ. ಆ ಕಾರಣಕ್ಕಾಗಿ ಅನೇಕರು ಆ ಒಂದು ಪದ್ಧತಿಯನ್ನ ಅಳವಡಿಕೆಯನ್ನ ಮಾಡ್ಕೊಳ್ತಾ ಇಲ್ಲ. ಏನೆಲ್ಲ ಸವಾಲುಗಳು ಎದುರಾಗುತ್ತೆ ಸಾವಯವ ಕೃಷಿಯನ್ನ ಮಾಡ್ತೀನಿ ಅಂತ ಹೋದಾಗ, ಅದ್ರ ಜೊತೆಗೆ ಏನೆಲ್ಲ ತೊಡಕುಗಳು ಇರುತ್ತೆ, ಅದನ್ನ ಎದುರಿಸ್ತಕ್ಕಂಥದ್ದು ಹೇಗೆ?
ಹೌದು, ಒಂದು ಮುಖ್ಯವಾದ ಸವಾಲು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ, ನಾನು ಇದೀಗ ಆಧುನಿಕ ಕೃಷಿ ಪದ್ಧತಿಲಿದ್ದೀನಿ, ಈಗ ಸಾವಯವ ಕೃಷಿಗೆ ಹೋಗ್ತೀನಿ ಅಂದ ತಕ್ಷಣ ಮೊದಲನೇದಾಗಿ ನಮ್ಮ ಒಂದು ತಲೆಯಲ್ಲಿ ಬರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಇಳುವರಿಯಲ್ಲಿ ಗಣನೀಯವಾಗಿ ಇಳಿಮುಖ ಕಾಣ್ತಕ್ಕಂಥದ್ದು ಸರ್.
ಕಡಿಮೆ ಆಗುತ್ತೆ ಅಂತಂದ್ರೆ ನಾವು ಬೇರೆ ಕೃಷಿಯಲ್ಲಿ ಎಷ್ಟು ಇಳುವರಿ ಪಡಿತೀವೋ ಅಷ್ಟು ಪಡೆಯಕ್ಕಾಗಲ್ಲ ಇಲ್ಲಿ.
ಹೌದು, ಇದು ಆಗುತ್ತೆ ಖಂಡಿತವಾಗ್ಲು. ಹೌದು ಹೌದು, ಖಂಡಿತವಾಗ್ಲು. ಯಾಕಂತ ಹೇಳಿದ್ರೆ ನಮ್ಮ ಆರೋಗ್ಯಕ್ಕೆ ಸಂಪೂರ್ಣವಾಗಿ ಹಾಳಾಗ್ಬಿಟ್ಟಿದೆ ಈಗ.
ಹಾ ಹಾ
ಈಗ ನಾನು ಸಡನ್ ಆಗಿ ನನ್ನಿಂದ ಹೆಚ್ಚಿನ ಕೆಲಸ ನೀವು ತಗೋಬೇಕು ಅಂದಾಗ ಅದು ಸಾಧ್ಯ ಆಗುತ್ತಾ?
ಕಷ್ಟ ಆಗುತ್ತೆ.
ಇಲ್ಲ ಅಲ್ವಾ? ನನ್ನ ಆರೋಗ್ಯ ಸುಧಾರಣೆ ಆಗೋವರೆಗೂ ನಾನು ಒಂದು ಸಮಯ ತಗೋಬೇಕು ನಾನು. ಆಮೇಲೆ ನಾನು ಕೆಲಸ ಮಾಡಿದ್ರೆ ಆ ಕೆಲಸನ ನಾನು ಅಚ್ಚುಕಟ್ಟಾಗಿ ಮಾಡೋಕ್ಕಾಗೋದು. ಅದೇ ರೀತಿ ಭೂಮಿ ಕೂಡ ಅದೇ ಪರಿಸ್ಥಿತಿಲಿ ಕೂಡ ಇದೆ ಸರ್.
ಹ್ಮ್ ಹ್ಮ್
ನಾವು ಉಳುಮೆ ಮಾಡಿ ಮಾಡಿ ನಾವು ಬೆಳೆಗಳನ್ನು ಬೆಳೆದು ಬೆಳೆದು ಈಗ ನಮ್ಮ ಒಂದು ಮಣ್ಣಿನ ಆರೋಗ್ಯ ತುಂಬ ಕ್ಷೀಣಿಸಿದೆ.
ಹ್ಮ್
ಅದರಲ್ಲಿ ನಾನು ಸಡನ್ ಆಗಿ ಗೊಬ್ಬರಗಳನ್ನ ಬಿಟ್ಟು ಒಂದೇ ಸರಿ ನಾನು ಸಾವಯವ ಕೃಷಿ ಮಾಡ್ತೀನಿ ಅಂದ ತಕ್ಷಣ ಖಂಡಿತವಾಗಲೂ ಒಂದು ಉತ್ಪಾದನೆಯಲ್ಲಿ ಇಳುವರಿಯಲ್ಲಿ ಇಳಿಮುಖ ಕಾಣ್ತಕ್ಕಂಥದ್ದನ್ನ ಹಾಗೆ ಆಗುತ್ತೆ ಸರ್. ಸೊ ಅದಕ್ಕೆ ಒಂದು ಪರ್ಯಾಯಗಳು ಇದಾವೆ, ಅದನ್ನ ನಾವು ಚಾಚು ತಪ್ಪದೆ ಪಾಲಿಸಿದ್ದೆ ಆದಲ್ಲಿ ಖಂಡಿತವಾಗ್ಲೂ ನಾವು ಅದರ ಸಮಾನಕ್ಕೆ, ನಮ್ಮ ಆಧುನಿಕ ಕೃಷಿಗೆ ಒಂದು ಸಮಾನತೆಗೆ ನಾವು ಒಂದು ಇಳುವರಿನ ತಗೋಬಹುದು.
ತೆಗೆದುಕೊಂಡು ಹೋಗ್ಬೋದು. ಹ್ಮ್ ಹ್ಮ್
ಇಲ್ಲ ಅಂದ್ರೂ ಕೂಡ ನಾವು ಅದರಲ್ಲಿ ಗಳಿಸ್ತಕ್ಕಂಥ ಲಾಭನ ಇದರಲ್ಲೇ ಗಳಿಸಬಹುದು ಸರ್. ಯಾಕಂತ ಹೇಳಿದ್ರೆ ಈ ಸಾವಯವ ಕೃಷಿಲಿ ನಾವು ಯಾವುದೇ ವಸ್ತುಗಳನ್ನ ಹೊರಗಡೆಯಿಂದ ತರೋದಿಲ್ಲ, ಅಲ್ಲೇ ನಮಗೆ ಸಾಕಷ್ಟು ಒಂದು ಉಳಿತಾಯ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ನಮ್ಮಲ್ಲಿ ಏನಿರುತ್ತೋ ಅದರ ಬಳಕೆಯನ್ನೇ ಮಾಡ್ತೀವಿ.
ಹೌದು, ನಾವು 100 ರೂಪಾಯಿ ಹಾಕ್ಬಿಟ್ಟು 200 ರೂಪಾಯಿ ದುಡಿಯೋದು ದೊಡ್ಡದಲ್ಲ. ನಾವು ಏನೂ ಹಾಕದಂಗೆನೆ 150 ರೂಪಾಯಿ ದುಡಿದ್ರೆ ಅದೇ ಜಾಸ್ತಿ ಆಗ್ತಕ್ಕಂಥದ್ದು.
ಹ್ಮ್
ಸೊ ಅಲ್ಲೇ ನಾವು ಲಾಭನ ನಾವು ಮಾಡ್ಬೋದು ಒಂದು ಸಾವಯವ ಕೃಷಿಲಿ ಅಂತಕ್ಕಂಥದ್ದು ಒಂದು.
ಹ್ಮ್
ಇದು ರೈತರ ದೃಷ್ಟಿಯಿಂದ ನೋಡಿದ್ದಾಯ್ತು.
ಹ್ಮ್
ಈಗ ನಮ್ಮ ಒಂದು ಆಡಳಿತ ಇದರಲ್ಲಿ ನೋಡೋದಾದ್ರೆ, ಅಥವಾ ಸಾಮಾನ್ಯ ಮನುಷ್ಯನ ಒಂದು ದೃಷ್ಟಿಯಲ್ಲಿ ನೋಡೋದಾದ್ರೆ, ಅಥವಾ ವೈಜ್ಞಾನಿಕವಾಗಿ ನೋಡೋದಾದ್ರೆ, ಈ ಆಹಾರ ಉತ್ಪಾದನೆಯಲ್ಲಿ ಸಡನ್ ಆಗಿ ಇಳಿಮುಖ ಆಗ್ಬಿಡುತ್ತೆ, ತತ್ಕ್ಷಣವಾಗಿ ಇಳಿಮುಖ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಾವಯವ ಕೃಷಿ ಮಾಡಿದ್ರಿಂದ ಆಹಾರ ಉತ್ಪಾದನೆ ಕಡಿಮೆ ಆಯಿತು, ಆಹಾರ ಉತ್ಪಾದನೆ ಕಡಿಮೆ ಆಯಿತು ಅಂದ ತಕ್ಷಣ ಆಹಾರ ಭದ್ರತೆ ಅಲ್ಲಿ ಒಂದು ಇಶ್ಯೂ ಆಗ್ಬಿಡುತ್ತೆ ಸರ್.
ಆಹಾರ ಭದ್ರತೆ ಸಿಗಲ್ಲ.
ಆಹಾರ ಭದ್ರತೆ ಸಿಗೋದಿಲ್ಲ, ಎಲ್ಲರಿಗೂ ಕೂಡ ಸಿಗ್ತಕ್ಕಂಥ ಆಹಾರ ಸಿಗೋದಿಲ್ಲ.
ಹ್ಮ್ ಹ್ಮ್
ಸೊ ಅದು ಒಂದು ಪ್ರಾಬ್ಲಮ್ ಆಗೋದ್ರಿಂದ ಈ ಆಹಾರ ಭದ್ರತೆಯನ್ನು ನೋಡ್ಕೊಂಡು ತಕ್ಷಣವಾಗಿ ನಾವು ಸಾವಯವ ಕೃಷಿಗೆ ಹೋಗೋದು ತಪ್ಪು ಅಂತಾನೆ ನಾನು ಹೇಳ್ತೀನಿ. ಸೊ ನಿಧಾನವಾಗಿ ಕ್ರಮೇಣವಾಗಿ ನಾವು ಹಂತ ಹಂತವಾಗಿ ಒಂದು 3-4 ವರ್ಷ ಟೈಮ್ ತಗೊಂಡು ಸಾವಯವ ಕೃಷಿ ಮಾಡ್ತಕ್ಕಂಥದ್ದು ಬಹಳ ಉತ್ತಮವಾದಂಥದ್ದು ಸರ್.
ಹ್ಮ್ ಅಥವಾ ಹಂತ ಹ್ಮ್ ಹ್ಮ್ ಹ್ಮ್
ಇದು ಒಂದು ರೈತರ ದೃಷ್ಟಿಯಲ್ಲಿ, ಒಂದು ಸಾಮಾನ್ಯ ಮನುಷ್ಯನ ದೃಷ್ಟಿಯಲ್ಲಿ ಆಗ್ತಕ್ಕಂಥದ್ದು.
ಹ್ಮ್
ಎರಡನೇದು ಬಂದ್ಬಿಟ್ಟು ಮಾರ್ಕೆಟ್ ಸರ್, ತುಂಬಾ ಇಂಪಾರ್ಟೆಂಟ್ ಆಗಿ ಸಾವಯವ ಪದಾರ್ಥಗಳಿಗೆ ಒಂದು ತನ್ನದೇ ಆದಂಥ ಒಂದು ಮಾರುಕಟ್ಟೆ ಇಲ್ಲ, ಮಾರುಕಟ್ಟೆ ಫೆಸಿಲಿಟೀಸ್ ಇಲ್ಲ.
ಹ್ಮ್ ಮಾರುಕಟ್ಟೆ ಇಲ್ಲ. ಹ್ಮ್ ಹ್ಮ್
ಸೊ ಆ ಒಂದು ಮಾರುಕಟ್ಟೆ ಆಗ್ತಕ್ಕಂಥದ್ದು ಒಂದು ಸಾವಯವ ಪದಾರ್ಥಗಳಿಗೆ ಒಂದು ಸಪ್ರೇಟ್ ಆದಂಥ ಒಂದು ಬೇರೆನೇ ಆದಂಥ ಒಂದು ಮಾರುಕಟ್ಟೆ ಇರಬೇಕು.
ಹ್ಮ್
ಅದರದೇ ಆದಂಥ ಒಂದು ಅದಕ್ಕೆ ಒಂದೊಂದು ಬೆಲೆಗಳನ್ನು ಫಿಕ್ಸ್ ಮಾಡಬೇಕಂತಕ್ಕಂಥದ್ದು.
ಹ್ಮ್ ಹಾಂ,
ಈಗ ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತಕ್ಕಂಥದ್ದು ಕೊಡ್ತಿದ್ದಾರೆ.
ಹೌದು.
ಅದೇ ರೀತಿ ನಾವು ಸಾವಯವ ಪದಾರ್ಥಗಳಿಗೂ ಕೂಡ ಒಂದು ಮಾರುಕಟ್ಟೆ ಸೃಷ್ಟಿಸಿದ್ರೆ ಖಂಡಿತವಾಗ್ಲೂ ರೈತರು ಸಾವಯವ ಕೃಷಿನ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಆಮೇಲೆ ಅವ್ರಿಗೊಂದು ಧೈರ್ಯ, ಆತ್ಮಸ್ಥೈರ್ಯ ಇರುತ್ತೆ, ಅಯ್ಯೋ ಯಾರು ಕೊಂಡ್ಕೊಂಡಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಯಾಕಂತ ಹೇಳಿದ್ರೆ ಇಳುವರಿ ಕಡಿಮೆ ಆಗಿರುತ್ತೆ.
ಕಡಿಮೆ ಇರುತ್ತೆ, ಗುಣಮಟ್ಟ ಚೆನ್ನಾಗಿರುತ್ತೆ, ಆದರೆ
ಹೌದು. ಸೊ ಅವಾಗ ಅವರಿಗೆ ಗುಣಮಟ್ಟ ಚೆನ್ನಾಗಿರುತ್ತೆ, ಆದ್ರೆ ಇಳುವರಿ ಕಡಿಮೆ ಇರೋದ್ರಿಂದ ಅವ್ರಿಗೊಂದು ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸಿದ್ದೆ ಆದಲ್ಲಿ ಖಂಡಿತವಾಗ್ಲೂ ಸಾವಯವ ಕೃಷಿನ ಮಾಡ್ಬೋದು ಅಂತ ಹೇಳಿ.
ಕಡಿಮೆ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಈ ಸಾವಯವ ದೃಢೀಕರಣ ಅಂತಕ್ಕಂಥದ್ದು.
ಹಾಂ ಹಾಂ, ಅದು ತುಂಬ ದೊಡ್ಡ ಸವಾಲು ಅದು.
ಹೌದು.
ಹ್ಮ್
ಯಾಕಂತ ಹೇಳಿದ್ರೆ ಸಾವಯವ ದೃಢೀಕರಣ ಇಲ್ದಂಗೆನೆ ನನ್ನ ಯಾವುದೇ ಒಂದು ಸಾವಯವ ಪದಾರ್ಥಗಳನ್ನ ನಾನು ಮಾರ್ಕೆಟಲ್ಲಿ ಮಾರ್ಲಿಕ್ಕೆ ಆಗೋದಿಲ್ಲ.
ಹಾಂ ಹ್ಮ್ ಹ್ಮ್
ಸಾವಯವ ದೃಢೀಕರಣ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಒಂದು ಸರ್ಟಿಫಿಕೇಟ್, ಒಂದು ಪ್ರಮಾಣ ಪತ್ರ ಅಂತಕ್ಕಂಥದ್ದು ರೈತರಿಗೆ ಒದಗಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಇಂಥವ್ರದ್ದು ಹೊಲ, ಸೊ ಇಷ್ಟು ಎಕರೆ ಜಮೀನಲ್ಲಿ ಅವರು ಸಾವಯವ ಕೃಷಿ ಮಾಡ್ತಿದ್ದಾರೆ, ಸಾವಯವವಾಗಿ ಅವರು ಬೆಳೆ ಬೆಳೆದಿದ್ದಾರೆ ಅಂತ ಹೇಳಿ ಒಂದು ಪ್ರಮಾಣ ಪತ್ರನ ಕೊಡ್ತಾರೆ ಸರ್, ಸರ್ಕಾರದಿಂದ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಆ ಪ್ರಮಾಣ ಪತ್ರ ಇಟ್ಕೊಂಡು ನಾವು ನಮ್ಮ ಸಾವಯವ ಪದಾರ್ಥಗಳನ್ನ ನಾವು ಉತ್ತಮ ಬೆಲೆಯಲ್ಲಿ ಮಾರೋದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು.
ಹ್ಮ್
ಈ ಸಾವಯವ ದೃಢೀಕರಣ ಅಂತಕ್ಕಂಥದ್ದು ಸ್ವಲ್ಪ ಒಂದು ಕ್ಲಿಷ್ಟಕರ ಅಂತ ಹೇಳ್ಬೋದು ನಾನು. ಯಾಕಂದ್ರೆ ನಾನು ಸುಮಾರು ಜನ ರೈತರು ಮಾಡಬೇಕು ಅಂತ ಹೊರಟವರು ಕೂಡ ಫೋನ್ ಮಾಡ್ತಾರೆ, ಅದಕ್ಕೊಂದು ಮಿನಿಮಮ್ ಚಾರ್ಜಸ್ ಆಗುತ್ತೆ ಸರ್.
ಹ್ಮ್ ಹಾಂ ಹಾಂ
ಅದು ಒಂದು ರೈತರು ಅದಕ್ಕೆ ಮುಂದೆ ಬರ್ತಿಲ್ಲ, ಹಣವನ್ನು ತುಂಬಿ ಹೌದು ಪಡಿಬೇಕಾಗತ್ತೆ.
ಹಾಂ, ಅಂದರೆ ಒಂದಷ್ಟು ಹಣ ತುಂಬಿನೇ ಅವರು ದೃಢೀಕರಣ ಪತ್ರವನ್ನು ಪಡಿಬೇಕಾಗುತ್ತೆ. ಹ್ಮ್
ಅದರಿಂದ ಒಂದು ಹಿಂದೇಟಾಗ್ತಕ್ಕಂಥದ್ದು, ಅದು ಒಂದು ಸವಾಲು ಅಂತಾನೆ ಹೇಳ್ಬೋದು ನಾನು.
ಹಾಂ
ಆಮೇಲೆ ಪ್ರೊಸೀಜರ್ ಕೂಡ ತುಂಬ ಸ್ವಲ್ಪ ಕ್ಲಿಷ್ಟಕರವಾದಂಥ ಪ್ರೊಸೀಜರ್ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಸಾಮಾನ್ಯವಾಗಿ ರೈತರು ಈಗ ತಿಳುವಳಿಕೆ ಇರೋರು, ಓದ್ದಲೇ ಇರೋರು ಆ ಗೋಜಿಗೆ ಹೋಗೋದೇ ಇಲ್ಲ.
ಹ್ಮ್ ಹ್ಮ್
ನಾನು ಅಲ್ಲಿಗೆ ಹೋಗ್ಬೇಕು, ಫಾರಂ ತುಂಬಬೇಕು, ಮಾಡಬೇಕಲ್ಲ ಅಂತಕ್ಕಂಥದ್ರಿಂದ ಸ್ವಲ್ಪ ಹಿಮ್ಮುಖ ಇರ್ತಕ್ಕಂಥದ್ದು. ಇದು ಒಂದು ಸವಾಲುಗಳು ಸರ್ ನಮ್ಮಲ್ಲಿ.
ಹಾಂ ಹ್ಮ್
ಆಮೇಲೆ ಸಾವಯವಕ್ಕೆ ಒಂದು ಪರಿವರ್ತನೆ ಒಂದು ಸಮಯ ಅಂತ ಇದೆ ಸರ್.
ಹಾಂ ಹಾಂ
ನಾನು ಇವತ್ತು ಹೋಗ್ಬಿಟ್ಟು ನನಗೆ ಸಾವಯವ ಪ್ರಮಾಣ ಪತ್ರ ಬೇಕು, ನಾನು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ ಅಂದ್ರೆ ಖಂಡಿತವಾಗ್ಲೂ ಅದು ಸಿಗೋದಿಲ್ಲ.
ಹ್ಮ್ ಸಿಗಲ್ಲ ಅವ್ರಿಗೆ.
ಯಾಕಂತ ಹೇಳಿದ್ರೆ ಇಷ್ಟು ದಿನ ನಾವು ಆಧುನಿಕ ಕೃಷಿ ಪದ್ಧತಿ ಮಾಡ್ಕೊಂಡ್ ಬಂದಿದ್ದೀವಿ. ಆ ಪರಿವರ್ತನೆ ಸಮಯ ಅಂತಕ್ಕಂಥದ್ದು ಕೂಡ ಒಂದು 2ರಿಂದ ಒಂದು 3ರಿಂದ 5 ವರ್ಷದವರೆಗೂ ಆಗ್ತಕ್ಕಂಥದ್ದು ಸರ್.
ಓಹೋ.
ಅದು ಆ 5 ವರ್ಷದ ಕಾಲದಲ್ಲಿ ರೈತರಿಗೆ ಒಂದು ಉತ್ತಮ ಬೆಲೆ ಸಿಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ.
ಹ್ಮ್
ಹಾಗಾಗ್ಬಿಟ್ಟು ಅದು ಒಂದು ಕಾರಣ ಅಂತ ಹೇಳ್ಬೋದು ರೈತರು ಮುಂದೆ ಬರಲಿಕ್ಕೆ.
ಹ್ಮ್ ಹ್ಮ್
ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಾವು ಬೇಳೆಕಾಳುಗಳನ್ನ ಅಥವಾ ಆಹಾರ ಬೆಳೆಗಳನ್ನ ಬೆಳೆದಾಗ ಈ ಪರಿವರ್ತನೆ ಸಮಯ ಅಂತಕ್ಕಂಥದ್ದು 3 ವರ್ಷ ಅವಧಿದೆ ಸರ್.
ಹ್ಮ್ ಹ್ಮ್
ನಮ್ಮ ಭೂಮಿಲಿ ಬಂದ್ಬಿಟ್ಟು ಅವರು ಚೆಕ್ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಇಂಗಾಲದ ಪ್ರಮಾಣ ಚೆಕ್ ಮಾಡಿಬಿಟ್ಟು, ಸೊ ಈ ಭೂಮಿಲಿ ಇಷ್ಟಿದೆ, ಸೊ 2 ವರ್ಷದಿಂದ 3 ವರ್ಷ ನೀವು ಇದೇ ಥರ ಸಾವಯವನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸರ್ಟಿಫಿಕೇಟ್ ಸಿಗುತ್ತೆ ಅಂತಾರೆ. ಅದೇ ತೋಟಗಾರಿಕೆ ಬೆಳೆಗಳಲ್ಲಾದರೆ ಅದು 5 ವರ್ಷ ಆಗ್ಬೋದು, 6 ವರ್ಷನೂ ಆಗ್ಬೋದು ಸರ್. ಯಾಕಂದರೆ ಅಲ್ಲಿ ನಾವು ಬಳಸ್ತಕ್ಕಂಥ ಒಂದು ರಾಸಾಯನಿಕಗಳ ಮೇಲೆ ಅವಲಂಬಿತ ಆಗಿರುತ್ತೆ.
ಹೌದು,
ಸೊ ಇದು ಒಂದು ಕೃಷಿ ಪರಿವರ್ತನೆಗೆ ಸಮಯ ಅಂತ ಹೇಳಿ.
ಸಮಯ ಅಂತ ಸಮಯ ಕಳೆಯೋವರೆಗೂ ಕಾಯಬೇಕಾಗುತ್ತೆ, ತಾಳ್ಮೆಯಿಂದ ಕಾಯಬೇಕಾಗುತ್ತೆ.
ಹೌದು ಹೌದು ಹೌದು. ಆಮೇಲೆ ಅದಕ್ಕೂ ಕೂಡ ಒಂದು ಮಾರ್ಕೆಟಲ್ಲಿ ಸಪ್ರೇಟ್ ಪ್ರೈಸ್ ಇದೆ ಸರ್, ಅದಕ್ಕೊಂದು ಬೇರೆ ಬೆಲೆನೇ ಇದೆ.
ಹ್ಮ್ ಹ್ಮ್
ಸಾಮಾನ್ಯ ಒಂದು ಆಹಾರಗಳಿಗಿಂತ ಹೋಲಿಸ್ಕೊಂಡ್ರೆ ಪರಿವರ್ತನೆ ಸಮಯದಲ್ಲಿರ್ತಕ್ಕಂಥ ಆಹಾರ ಬೆಳೆಗಳು ಅಂತೇಳಿ ಅದಕ್ಕೆ ಒಂದು ಬೇರೆ ಬೆಲೆ ಇದೆ.
ಹಾ
ಅದಾದ ನಂತರ ನಿಮಗೆ ಒಂದು ಗೋರ್ಮೆಂಟಿಂದ ಕರ್ನಾಟಕ ಸರ್ಕಾರ ಸಾವಯವ ಪ್ರಮಾಣ ಪತ್ರ ಏಜೆನ್ಸಿ ಅಂತ ಒಂದು ಸಂಸ್ಥೆ ಅಂತ ಇದೆ ಸರ್.
ಹಾ ಹಾ
ಅದನ್ನ ಇಂಗ್ಲೀಷಲ್ಲಿ ಹೇಳಿದರೆ KSOCA ಅಂತ ಕರಿತೀವಿ sir, Karnataka State Organic Certificate Agency ಅಂತ ಹೇಳಿ.
ಹ್ಮ್ ಹ್ಮ್ ಹಾ
ಅದರಿಂದ ನಮಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಮ್
ಸೊ ಅದನ್ನ ಇಟ್ಕೊಂಡು ನಾವು ನಮ್ಮ ಆಹಾರ ಪದಾರ್ಥಗಳನ್ನು ನಾವು ಸಾವಯವ ಅಂತ ಹೇಳಿ ನಾವು ಎಲ್ಲಿ ಬೇಕಾದರೂ ರಾಜ್ಯದಾದ್ಯಂತ ದೇಶದಾದ್ಯಂತ ಎಕ್ಸ್ಪೋರ್ಟ್ ಕೂಡ ಮಾಡಲಿಕ್ಕೆ ಅನುವಾಗುತ್ತೆ ಸರ್.
ಹ್ಮ್ ಹ್ಮ್ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿಯೂ ಕೂಡ ನಾವು ಮಾರಾಟವನ್ನ ಮಾಡಬಹುದು.
ಮಾರುಕಟ್ಟೆಗೂ ಕೂಡ ನಾವು ಮಾರಾಟ ಮಾಡಬಹುದು,
ಆ ಪರಿವರ್ತನಾ ಒಂದು ಸಮಯ ಏನಿರುತ್ತೋ ಅದನ್ನು ನಾವು ಕಾಯಬೇಕಾಗುತ್ತೆ.
ಕಾಯಬೇಕಾಗುತ್ತೆ.
ಕಾಯ್ದು ಪರಿವರ್ತನೆ ಆದ ನಂತರ ನಮಗೆ ದೃಢೀಕರಣ ಸಿಗುತ್ತೆ.
ಹೌದು
ದೃಢೀಕರಣ ಸಿಕ್ಕ ನಂತರ ನಾವು ನಮ್ಮ ಪದಾರ್ಥಗಳನ್ನ ಸ್ಥಳೀಯವಾಗಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮಾರಾಟವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಈ ಸಾವಯವ ಕೃಷಿಯಲ್ಲಿ ಪೋಷಕಾಂಶಗಳಾಗಬಹುದು, ಕೀಟ ಮತ್ತೆ ರೋಗಗಳಾಗಬಹುದು, ಮತ್ತೆ ಕಳೆ ನಿರ್ವಹಣೆ, ಇದನ್ನ ಹೇಗೆ ಮಾಡ್ತಕ್ಕಂಥದ್ದು?
ಹೌದು ಸರ್, ಇದು ಬಹಳ ಮುಖ್ಯವಾದಂಥದ್ದು. ಯಾಕಂದ್ರೆ ಪೋಷಕಾಂಶಗಳು ಈಗ ಉದಾಹರಣೆಗೆ ರಾಸಾಯನಿಕ ಗೊಬ್ಬರಗಳಲ್ಲಿ ಸಾರಜನಕದ ಒಂದು ಉದಾಹರಣೆ ತಗೊಳ್ಳೋಣ.
ಹ್ಮ್ ಹಾ
ಸಾರಜನಕದ ಉದಾಹರಣೆ ತಗೊಂಡಾಗ ಯೂರಿಯಾದಲ್ಲಿ ಬಂದ್ಬಿಟ್ಟು 46% ಸಾರಜನಕದ ಪ್ರಮಾಣ ಇರುತ್ತೆ.
ಹಾ
ನಮ್ಮ ತಿಪ್ಪೆ ಗೊಬ್ಬರಗಳಲ್ಲಿ, ಎರೆಹುಳು ಗೊಬ್ಬರಗಳಲ್ಲಿ ಅಥವಾ ಬೇರೆ ಯಾವುದೇ ಒಂದು ಸಾವಯವ ಗೊಬ್ಬರಗಳಲ್ಲಿ ಅದರ ಒಂದು ಪೋಷಕಾಂಶದ ಪ್ರಮಾಣ 0.5ರಿಂದ ಹಿಡಿದು 7-8%ವರೆಗೂ ನಮಗೆ ಸಾರಜನಕದ ಪ್ರಮಾಣ ಇರುತ್ತೆ.
ಹ್ಮ್ ಹಾ ಹ್ಮ್ ಹ್ಮ್
ಆದರೆ ನೆನ್ಪಿಟ್ಕೋಬೇಕು ನಾವು, ಇದ್ರಲ್ಲಿ ಬರೇ ಸಾರಜನಕ ಇರ್ತಕ್ಕಂಥದ್ದಲ್ಲ, ಅದ್ರ ಜೊತೆಗೆ ಬೇರೆ ಒಂದು ಪೋಷಕಾಂಶಗಳು ಸೇರ್ಕೊಂಡಿರುತ್ತೆ.
ಹ್ಮ್ ಸೇರಿರುತ್ತೆ.
ಹೌದು. ಸೊ ಈ ಪ್ರಮಾಣದಲ್ಲಿ ನಮ್ಮ ಗಾತ್ರದಲ್ಲಿ ರಾಸಾಯನಿಕಗಳು ಕಡಿಮೆ ಪ್ರಮಾಣದಲ್ಲಿದ್ದು ನಾವು ಹೊಲಗಳಿಗೆ ಹಾಕೋದು ಕೂಡ ಸುಲಭ.
ಹೌದು.
ಹಾಗಾಗ್ಬಿಟ್ಟು ರೈತರು ಆ ಕಡೆ ಗಮನ ಹರಿಸಿದ್ದು ಜಾಸ್ತಿ.
ಹ್ಮ್ ಹ್ಮ್
ನಮಗೆಲ್ಲವೂ ಈಗ ಸುಲಭವಾಗಿ ಆಗಬೇಕು, ಪ್ರತಿಯೊಂದು ಕೂಡ ಸುಲಭವಾಗಬೇಕು.
ಹ್ಮ್
ದುಡ್ಡು ಕೊಟ್ಟರೆ ಗೊಬ್ಬರ ಸಿಗುತ್ತೆ, ತಗೊಂಡೋಗಿ ಎರಚಿ ಬಂದ್ಬಿಡ್ತಕ್ಕಂಥದ್ದು.
ಹೌದು.
ಆದರೆ ನಾವು ಸಾವಯವ ಗೊಬ್ಬರಗಳಲ್ಲಿ ಹಾಗಾಗೋದಿಲ್ಲ. ನಾವು ತಂದು ಅದನ್ನು ಸರಿಯಾದ ರೀತಿಯಲ್ಲಿ ಸಾವಯವ ಗೊಬ್ಬರ ಮಾಡಬೇಕು, ಮಾಡಾದ್ಮೇಲೆ ಹೊಲಕ್ಕೆ ತಗೊಂಡೋಗಿ ಹಾಕಬೇಕು, ಹಾಕಿ ಅದನ್ನು ಮಣ್ಣಲ್ಲಿ ಸೇರೋ ಥರ ಮಾಡ್ತಕ್ಕಂಥದ್ದು.
ಹ್ಮ್
ನಾನು ಅದಕ್ಕೆ ಆಗಲೇ ಹೇಳಿದೆ, ನಮ್ಮ ಜೀವನ ಶೈಲಿ ಆಗ್ಬಿಡ್ಬೇಕು ಇದು ಅಂತ ಹೇಳಿ, ಸಾವಯವ ಅಂತಕ್ಕಂಥದ್ದು.
ಹ್ಮ್ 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 ಹೌದು.
ಆವಾಗ ಮಾತ್ರ ಇದು ಸಾಧ್ಯ ಆಗ್ತಕ್ಕಂಥದ್ದು.
ಹ್ಮ್
ಆಮೇಲೆ ನೋಡಿ, ಇದರಲ್ಲಿ ಪೋಷಕಾಂಶ ನಿರ್ವಹಣೆ ಮಾಡಬೇಕು ಅಂದಾಗ ನಾವು ಈಗ ಎಷ್ಟು ಪ್ರಮಾಣದ ಒಂದು ಸಾರಜನಕನ ರಾಸಾಯನಿಕವಾಗಿ ಕೊಡ್ತಿದ್ವೋ ಅದೇ ಪ್ರಮಾಣದ ಒಂದು ಸಾವಯವ ಗೊಬ್ಬರಗಳ ಪ್ರಮಾಣದಲ್ಲಿ ನಾವು ಕೊಡಬೇಕಂತಕ್ಕಂಥದ್ದು.
ಹ್ಮ್ ಹ್ಮ್
ಅದನ್ನ ಈಗ ಹೇಗಾಗುತ್ತಪ್ಪ ಅಂತ ಹೇಳಿದ್ರೆ, ನಾವು ಸುಮಾರು 1 kg ನಾವು ಯೂರಿಯಾ ಹಾಕ್ತಕ್ಕಂಥ ಜಾಗದಲ್ಲಿ ನಾವು ಇಲ್ಲಿ 4ರಿಂದ 5 kg ಅಥವಾ 10 kgವರೆಗೂ ನಾವು ಸಾರಜನಕನ ಗೊಬ್ಬರಗಳ ಮುಖಾಂತರ ಕೊಡಬೇಕಾಗುತ್ತೆ.
ಹ್ಮ್ ಹ್ಮ್
10 kg ಅಷ್ಟು ನಾವು ಗೊಬ್ಬರಗಳನ್ನ ಕೊಡಬೇಕು.
ಹ್ಮ್
ಅಂದ್ರೆ 1 kg ಸಾರಜನಕ ಹಾಕಬೇಕು ಅಂದ್ರೆ ಯೂರಿಯಾ 4.5 kg ಹಾಕಬೇಕಾಗುತ್ತೆ.
ಹ್ಮ್ ಹಾ
ಇದೇ ಬಂದ್ಬಿಟ್ಟು ನಾವು 1 kg ಸಾರಜನಕ ಹಾಕಬೇಕು ಅಂದಾಗ ಹತ್ತತ್ರ ನಮಗೆ 10ರಿಂದ 15 kg ಸಾವಯವ ಗೊಬ್ಬರಗಳನ್ನ ಹಾಕಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಇದು ಒಂದು ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು.
ಹಾ
ಆಮೇಲೆ ನಮ್ಮಲ್ಲಿ ಗೊಬ್ಬರಗಳನ್ನು ಮಾಡ್ತಕ್ಕಂಥ ಪದ್ಧತಿ ಸರಿ ಇಲ್ಲ ಸರ್.
ಹ್ಮ್
ಯಾಕಂತ ಹೇಳಿದ್ರೆ ನಾವು ಸಹ ಒಂದು ರೈತ ಕುಟುಂಬದಿಂದ ಬಂದಿರತಕ್ಕಂಥದ್ರಿಂದ ಆಗಿ ನಮ್ಮ ಒಂದು ತಿಪ್ಪೆಗಳು, ಮೊದಲೆಲ್ಲ ನಾವು ತಿಪ್ಪೆಗಳಿಗೆ ಒಂದು ಪೂಜ್ಯನೀಯ ಸ್ಥಾನ ಕೊಡ್ತಿದ್ವಿ.
ಕೊಡ್ತಾ ಇದ್ವಿ. ಹೌದು
ಹೌದು, ತಿಪ್ಪೆ ಹಬ್ಬ ಅಂತಾನೆ ಮಾಡೋರು.
ಹೌದು.
ನಮ್ಮ ಹಾಸನ ಭಾಗದಲ್ಲೂ ಕೂಡ ಅದು ತುಂಬಾ ಪ್ರಚಲಿತ ಇದೆ, ದೀಪಾವಳಿ ಸಂದರ್ಭದಲ್ಲಿ ಮಾಡ್ತಾರೆ.
ಈಗಲೂ ಇದೆ, ದೀಪಾವಳಿ ಸಂದರ್ಭದಲ್ಲಿ ತಿಪ್ಪೆ ಕೆತ್ಕೋದು ಅಂತ ಹೇಳಿ ಮಾಡ್ತಾರೆ.
ಹೌದು, ಅದೇ ರೀತಿ ಬೇರೆ ಬೇರೆ ಎಲ್ಲಾ ಪ್ರದೇಶದಲ್ಲೂ ಕೂಡ ಬೇರೆ ಬೇರೆ ಹೆಸರು ಮುಖಾಂತರ ಈ ತಿಪ್ಪೆನ ಪೂಜಿಸ್ತಕ್ಕಂಥದ್ದು ಮಾಡ್ತಾರೆ.
ಹಾ
ಆಮೇಲೆ ಇನ್ನೊಂದು ಗಾದೆ ಮಾತಿದೆ, ತಿಪ್ಪೆ ಏರ್ದಂಗೆ ನಾವು ತಿಪ್ಪೆ ಯಾವ ರೀತಿ ಏರುತ್ತೋ ಅದೇ ತರ ಒಂದು ಬೆಳೆ ಬೆಳೀತಕ್ಕಂಥದ್ದು ಕೂಡ ಆಗುತ್ತೆ ಅಂತ ಹೇಳಿ ಒಂದು ನಮ್ದು ಗಾದೆ ಮಾತೆ ಅಥವಾ ನಾಡ್ನುಡಿ ಅಂತ ಹೇಳ್ತೀವಿ ನಾವು ಇರ್ತಕ್ಕಂಥದ್ದಿದೆ.
ಹ್ಮ್ ಹ್ಮ್
ಆದ್ರೆ ಇತ್ತೀಚಿನ ದಿನದಲ್ಲಿ ನಾವು ತಿಪ್ಪೆಗೆ ಒಂದು ಬೆಲೆನೇ ಕೊಡೋದಿಲ್ಲ.
ಹ್ಮ್ ಹ್ಮ್
ತಗೊಂಡೋಗ್ಬಿಟ್ಟು ರೋಡ್ ಬದಿ ತಗೊಂಡೋಗ್ಬಿಟ್ಟು ಸುರಿದು ಬಂದ್ಬಿಡ್ತೀವಿ, ಅದು ಬಿಸಿಲಿಗೆ ಎಕ್ಸ್ಪೋಸ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ತುಂಬಾ ಮಳೆ ಬಂದು ನೀರು ತುಂಬಿಕೊಂಡು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಕರಗಿ ಹಾಳಾಗಿ ಹೋಗ್ತಕ್ಕಂಥದ್ದು.
ಬಸ್ದು ಹೋಗು. ಹ್ಮ್ ಹ್ಮ್
ಸೊ ನಾವು ಒಂದು ವೈಜ್ಞಾನಿಕ ರೀತಿಯಲ್ಲಿ ನಾವು ಸಾವಯವ ಗೊಬ್ಬರಗಳನ್ನು ತಯಾರಿಸಿದ್ದಲ್ಲೇ ಆದಲ್ಲಿ ಖಂಡಿತವಾಗ್ಲೂ ಈ ಪೋಷಕಾಂಶಗಳನ್ನು ನಾವು ನಿರ್ವಹಣೆ ಮಾಡ್ಬೋದು ಸಾವಯವ ಗೊಬ್ಬರದಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೆ ಆದಂಥ ಎರೆಹುಳು ಗೊಬ್ಬರ ಇದೆ, ಹಸಿರೆಲೆ ಗೊಬ್ಬರ ಇದೆ.
ಹ್ಮ್ ಹ್ಮ್
ಸೊ ಈ ಥರದ ಮುಖಾಂತರ ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡ್ಬೋದು. ಅದೇ ರೀತಿ ನಾವು ಕೀಟ ಮತ್ತು ರೋಗಗಳನ್ನು ಸಸ್ಯಜನ್ಯಗಳನ್ನ ಬಳಸ್ಕೊಂಡು
ಹಾ ಹಾ, ಆಗ್ಲೇ ಹೇಳಿದ್ರಿ ತಾವು, ತುಂಬೆ ಆಗ್ಬೋದು.
ಹೌದು.
ಹಾ
ಆಮೇಲೆ ಇದ್ರ ಜೊತೆ ಇನ್ನೂ ಒಂದು ಬರುತ್ತೆ ಸರ್, ಜೈವಿಕ ಗೊಬ್ಬರಗಳು ತುಂಬಾ ಬಹುಮುಖ್ಯ ಪಾತ್ರ ವಹಿಸುತ್ತೆ ಪೋಷಕಾಂಶಗಳ ನಿರ್ವಹಣೆ ಹಾಗೂ ಇದರಲ್ಲೂ ಕೂಡ ರೋಗ ಮತ್ತು ಕೀಟಗಳನ್ನ ನಿರ್ವಹಣೆಯಲ್ಲೂ ಕೂಡ ಬಳಸ್ತಕ್ಕಂಥದ್ದು.
ಹ್ಮ್ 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 ಕೀಟಗಳ ನಿರ್ವಹಣೆ. ಹ್ಮ್ ಹ್ಮ್
ಅದರಲ್ಲಿ ಉದಾಹರಣೆಗೆ ಟ್ರೈಕೋಡರ್ಮಾ ಅಂತ ಒಂದು ಇರ್ತಕ್ಕಂಥದ್ದು, ಸೂಡೋಮೋನಾಸ್ ಅಂತ ಇರ್ತಕ್ಕಂಥದ್ದು, ಇವುಗಳನ್ನು ಬಳಸ್ಕೊಂಡು ನಾವು ಕಂಟ್ರೋಲ್ ಮಾಡ್ಬೋದು ಸರ್, ಹತೋಟಿಯಲ್ಲಿ ಇಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಆಮೇಲೆ ಕಳೆಗಳನ್ನು ಸುಮಾರು ಈಗ ನಾವು ಮಲ್ಚಿಂಗ್ ಪ್ರಾಕ್ಟೀಸ್, ಹೊದಿಕೆ ಅಂತ ಹಾಕ್ತೀವಿ.
ಹ್ಮ್ ಹಾ
ಹೊದಿಕೆ ಅದು ಪ್ಲಾಸ್ಟಿಕ್ ಬಳಸ್ತೀವಿ, ಆದರೆ ಸಾವಯವದಲ್ಲಿ ಪ್ಲಾಸ್ಟಿಕ್ಗೆ ಪರ್ಮಿಷನ್ ಇಲ್ಲ.
ಹ್ಮ್
ಅದೊಂದು ಪರ್ಟಿಕ್ಯುಲರ್ ಗೇಜ್ ಇರುತ್ತೆ ಸರ್, ಇಷ್ಟು ಗೇಜಿಂದ ಪ್ಲಾಸ್ಟಿಕ್ನ ನಾವು ಬಳಸಿ ಅದನ್ನು ಮತ್ತೆ ಬಳಸ್ತಾ ಇರಬೇಕು.
ಹ್ಮ್ ಹ್ಮ್
2-3 ವರ್ಷ ಬಳಸಿ ತದನಂತರ ಅದನ್ನು ಸೇಫಾಗಿ ಡಿಸ್ಪೋಸ್ ಮಾಡ್ಬೋದು.
ಹ್ಮ್
ಅದೇ ರೀತಿ ಕಬ್ಬಿನ ತರಗಾಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ತಗೊಂಬಂದು ನಾವು ಶುಂಠಿಗೆ ಹಾಕ್ತೀವಲ್ಲ, ಅದೇ ಥರ ಬೇರೆ ಬೆಳೆಗಳಿಗೂ ಕೂಡ ನಾವು ಹೊದಿಕೆ ಹಾಕಿದಾಗ ಕಳೆಗಳನ್ನು ನಿಯಂತ್ರಣ ಮಾಡ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ಸಸ್ಯಜನ್ಯಗಳನ್ನು ಯೂಸ್ ಮಾಡ್ಕೊಂಡು ಕೂಡ ಕಳೆಗಳನ್ನು ನಿರ್ವಹಣೆ ಮಾಡ್ಬೋದು.
ಹ್ಮ್
ಇಷ್ಟು ಒಂದು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಸರ್.
ಈ ಸಾವಯವ ಕೃಷಿಯಲ್ಲಿ ಎಲ್ಲಾ ತರದನ್ನು ಕೂಡ ಇಲ್ಲೂ ಕೂಡ ಮಾಡಬಹುದು ಅನ್ನುವಂಥದ್ದು.
ಮಾಡಬಹುದು.
ಪೋಷಕಾಂಶಗಳನ್ನು ಒದಗಿಸಬಹುದು, ಕೀಟ ಮತ್ತು ರೋಗಗಳನ್ನು ನಾವು ನಿರ್ವಹಣೆ ಮಾಡಬಹುದು, ಅದೇ ರೀತಿ ಕಳೆಯನ್ನು ಕೂಡ ನಿರ್ವಹಣೆಯನ್ನ ಮಾಡಬಹುದು.
ಹೌದು ಹೌದು.
ಹೀಗೆ ಸಂಪೂರ್ಣವಾಗಿ ರಾಸಾಯನಿಕ ರಹಿತವಾಗಿ ನಾವು ಮಾಡುವಂತಹ ಕೃಷಿಯನ್ನ ಸಾವಯವ ಕೃಷಿ ಅಂತ ಹೇಳಿ ಕರಿತೇವೆ. ಸಾವಯವ ಕೃಷಿಯನ್ನು ಕೂಡ ಮಾಡಬಹುದು, ಅದರಲ್ಲಿ ಯಶಸ್ಸನ್ನು ಕೂಡ ಕಾಣಬಹುದು. ಆದರೆ ನೀವಾಗಲೇ ಹೇಳಿದಾಗೆ ಕೆಲವೊಂದು ಸವಾಲುಗಳಿದ್ದಾವೆ, ಅವುಗಳನ್ನ ಎದುರಿಸಬೇಕು. ಬಹಳ ಮುಖ್ಯವಾಗಿ ಪರಿಪಾಲನೆಯನ್ನ ಮಾಡಬೇಕು. ಮತ್ತೆ ಒಂದು ಪರಿವರ್ತನೆಯ ಸಮಯ ಅಂತ ಏನ್ ಹೇಳಿರುತ್ತೋ ಅದನ್ನ ನಾವು ತಾಳ್ಮೆಯಿಂದ ಕಾಯ್ದುಕೊಳ್ಳುವ ಮೂಲಕ ಸಾವಯವ ಕೃಷಿಯನ್ನ ಮಾಡಬಹುದು ಅಂತ ಹೇಳಿ. ಈ ಸಾವಯವ ಕೃಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಸಾವಯವ ಕೃಷಿಯಲ್ಲಿ ಬರ್ತಕ್ಕಂತಹ ಸವಾಲುಗಳನ್ನ ಎದುರಿಸ್ತಕ್ಕಂಥದ್ದು ಹೇಗೆ ಅನ್ನುವಂಥದ್ದನ್ನ ತಿಳಿಬೇಕು ಅಂತ ಅಂದ್ರೆ ನಿಮ್ಮನ್ನ ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ಒಂದು ದೂರವಾಣಿ ಸಂಖ್ಯೆ ಬಂದ್ಬಿಟ್ಟು 9964204277.
ಇನ್ನೊಮ್ಮೆ ಹೇಳಿ.
9964204277.
ಒಳ್ಳೆಯದು ಡಾಕ್ಟರ್ ಪ್ರಮೋದ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿಯನ್ನ ಕುರಿತು ಬಹಳ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಸಾವಯವ ಕೃಷಿ ಈ ಕುರಿತಂತೆ ಹಾಸನ ತಾಲೂಕು ಕಾರೆಕೆರೆಯಲ್ಲಿರುವ ಕೃಷಿ ಮಹಾವಿದ್ಯಾಲಯದ ಬೇಸಾಯ ಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ ಪ್ರಮೋದ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.